ಆಕಾಶವಾಣಿ. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ನೋವು ಶಮನ ಈ ವಿಷಯದ ಕುರಿತು ಡಾಕ್ಟರ್ ಕೇಶವರಾಜ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ PS ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಕೇಶವರಾಜ್ ಬಿ ಅವರು. ಅವರು ಕಾಯ ಚಿಕಿತ್ಸಾ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು ನೋವುಗಳು ನಮ್ಮ ದೇಹದ ಯಾವ್ಯಾವ ಭಾಗಗಳಲ್ಲಿ ಇರ್ತವೆ, Pain management ಅನ್ನುವಂತಹ ಒಂದು ಶಬ್ದ ಇದೆ, ಅದನ್ನು ಕುರಿತು ಅವರನ್ನ ಕೇಳೋಣ. ನಮಸ್ಕಾರ ಡಾಕ್ಟ್ರೇ.
ನಮಸ್ತೆ.
ಮುಖ್ಯವಾಗಿ ಬರುವಂತಹ ರೋಗಿಗಳು ಯಾವ್ಯಾವ ನೋವುಗಳ ಬಗ್ಗೆ ಹೆಚ್ಚು ನಿಮ್ಮಲ್ಲಿಗೆ ಬರ್ತಾರೆ?
ನೋವುಗಳು ಅಂತ ಹೇಳುವಂಥದ್ದು ಮನುಷ್ಯನಿಗೆ ಸಹಜವಾಗಿ ಕಾಣಿಸುವಂಥದ್ದು. ಸೊ ಇದರಲ್ಲಿ ನಾವು ಬಹಳ ಕಾಮನ್ ಆಗಿ ಈ ಕುತ್ತಿಗೆ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ನೋವುಗಳು, ಇದಕ್ಕೆ ನಾವು ಅಪಬಾಹುಕ, ವಿಶ್ವಾಚಿ ಅಂತ ಬೇರೆ ಬೇರೆ ಆಯುರ್ವೇದದ ಶಬ್ದಗಳಿದೆ. ಇದರಲ್ಲಿ ಹೇಗಿರ್ತದೆ ಅಂತ ಹೇಳಿದ್ರೆ, ಈಗ ನಿಮಗೆ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಂತ ಹೇಳ್ತಾರೆ. ಅದೇ ರೀತಿ ಬೆನ್ನಿನ ಭಾಗದಲ್ಲಿ ಗೃಧ್ರಸಿ ಅಂತ ಹೇಳಿ ಅಥವಾ ಕಟಿಶೂಲ ಅಂತ ಹೇಳ್ತೇವೆ, ಬೆನ್ನಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂಥದ್ದು. ಆ ಗಿಡುಗ ನಡ್ಕೊಂಡು ಹೋಗೋ ರೀತಿಯಲ್ಲಿ ಆ ರೋಗಿ ನಡೀತಾನೆ, ಅದಕ್ಕೆ ಅವನಿಗೆ ಗೃಧ್ರಸಿ ಅಂತ ಹೆಸರು ಅದಕ್ಕೆ.
ಓಹೋ, ಅದು ಸರಿ.
ಸೊ ಆ ಥರದ ನೋವುಗಳು ಕಾಣಿಸುವಂಥದ್ದಾಗಿರ್ಬೋದು. ಆಮವಾತ ಅಂತ ನಾವು ಹೇಳ್ತೇವೆ. ಆಮವಾತ ಅಂತ ಹೇಳುವಂಥದ್ದು ಕೂಡ ಶರೀರದ ಎಲ್ಲ ಸಂದುಗಳು ಬಾಧಿಸುವಂಥ ಒಂದು ರೋಗ. ಅಂದರೆ ಪ್ರತಿಯೊಂದು ಸಂದುಗಳಲ್ಲಿ ಅವರಿಗೆ ನೋವು ಕಾಣಿಸಿಕೊಳ್ತದೆ. ಅದರಿಂದಾಗಿ ಅವರಿಗೆ ದಿನನಿತ್ಯದ ರುಟೀನ್ ಕೆಲಸಗಳನ್ನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಇನ್ನು ಸಾಮಾನ್ಯವಾಗಿ ಹೆಂಗಸರಲ್ಲಿ ಅಥವಾ ಸ್ವಲ್ಪ ಏಜ್ ಆದವರಲ್ಲಿ ಕಾಣಿಸಿಕೊಳ್ಳುವಂಥ ವೆರಿ ಕಾಮನ್ ಡಿಸೀಸ್, ಎಲ್ಲರ ಮನೆಯಲ್ಲಿರುವಂಥ ತೊಂದರೆ ಮೊಣಕಾಲು ನೋವು, ಕಾಲು ಸ್ವೆಲ್ಲಿಂಗ್ ಬರುವಂಥದ್ದು, ಈ ಥರ ಲಕ್ಷಣಗಳಿರುವಂತಹ ಒಂದು ತೊಂದರೆ. ಹಾಗೂ ಮೊಣಕಾಲು ನಡಿಲಿಕ್ಕೆ ಆಗೋದಿಲ್ಲ. ಪೇಷಂಟ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಮಗೆ ಮೇಲೆ ಕೆಳಗೆ ನಡಿಲಿಕ್ಕೆ ಆಗೋದಿಲ್ಲ, ಅಥವಾ ನಮಗೆ ಮೊಣಕಾಲು ಭಾಗದಲ್ಲಿ ಸೌಂಡ್ ಬರುವಂಥದ್ದು, ನಾವು ಅದಕ್ಕೆ ಕ್ರಿಪಿಟೇಷನ್ ಅಂತ ಕರಿತೇವೆ, ಸವೆದ ಥರ ನೋವುಗಳು ಕಾಣಿಸಿಕೊಳ್ಳುವಂಥದ್ದು ನಮಗೆ ಬಹಳ ಸಾಮಾನ್ಯವಾಗಿರ್ತದೆ. ಇನ್ನು ನಿಮಗೆ ನೋಡ್ತಾ ಹೋದ್ರೆ ಕೆಲವೊಂದು ಬೇರೆ ತೊಂದರೆಗಳು, ಉದಾಹರಣೆ ಯೂರಿಕ್ ಆಸಿಡ್ ಇಂದ ಬರುವಂತಹ ಸಂದುಗಳಲ್ಲಿ ಬರುವಂತಹ ತೊಂದರೆಗಳಾಗಿರ್ಬೋದು. ಅದಕ್ಕೆ ನಾವು ರಕ್ತವಾತ ಅಂತ ಕರಿಬೋದು, ಅಥವಾ ವಾತರಕ್ತದ ಕಂಡೀಷನ್ಗಳಲ್ಲಿ ಕೂಡ ನಮಗೆ ಈ ಥರದಂತಹ ಒಂದು ಜಾಯಿಂಟ್ ಅಲ್ಲಿ ನೋವುಗಳು ಕಾಣಿಸಿಕೊಳ್ಳುವಂಥ, ಕಾಲಿನ ಭಾಗದಲ್ಲಿ ಸ್ವೆಲ್ಲಿಂಗ್ ಕಾಣಿಸಿಕೊಳ್ಳುವಂಥದ್ದು, ನಮ್ಮ ಕಾಲಿನ ಆಂಕಲ್ ಜಾಯಿಂಟ್ ಅಂತ ನಾವು ಕರಿತೇವೆ, ಅದರಲ್ಲಿ ನಮಗೆ ಸ್ವೆಲ್ಲಿಂಗ್ ಕಾಣಿಸಿಕೊಳ್ಳುವಂಥದ್ದೆಲ್ಲ ಬಹಳ ಸಾಮಾನ್ಯವಾಗಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಇನ್ನು ಬಹಳ ಪ್ರಮುಖವಾಗಿ ಕುತ್ತಿಗೆಯ ಹೆಗಲಿನ ಭಾಗದಲ್ಲಿ ಇಲ್ಲಿ ನೋವುಗಳು ಕಾಣಿಸಿಕೊಳ್ಳುವಂಥದ್ದು, ಅದರ ಮೂಮೆಂಟ್ ಮಾಡಲಿಕ್ಕೆ ಆಗದೇ ಇರುವಂಥದ್ದು, ಇದಕ್ಕೆ ನಾವು ಫ್ರೋಸನ್ ಶೋಲ್ಡರ್ ಅಂತ ಕರಿಬಹುದು. ಈ ಥರ ಕಾಣಿಸಿಕೊಳ್ಳುವಂಥದ್ದು ಕೂಡ ನಮಗೆ ಬಹಳ ಸರ್ವೇ ಸಾಮಾನ್ಯ ಇದರಲ್ಲಿ ನಮಗೆ.
ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಇರುವಂಥದ್ದು ಕಾಲಿನ ನೋವು, ಮುಖ್ಯವಾಗಿ ಮೊಣಕಾಲಿನ ಗಂಟು ನೋವು ಅಂತ ಹೇಳ್ತೇವೆ.
ಹೌದು,
ಈ ನೋವಿಗೆ ಕಾರಣಗಳು ಮತ್ತೆ ಇದಕ್ಕೆ ಯಾವ ರೀತಿಯಲ್ಲಿ ನಾವು Pain management ಅಥವಾ ನೋವನ್ನು ಕಡಿಮೆ ಮಾಡಬಹುದು?
ಕಡಿಮೆ ಮಾಡಿಕೊಳ್ಳಿ. ಮೊಣಕಾಲಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ಈ ನೋವೇನಿದೆ ಇದು ಬಹಳ ಸಾಮಾನ್ಯವಾದಂಥದ್ದು. ಎಲ್ಲರ ಮನೆಯಲ್ಲಿರುವಂತಹ ಹೆಚ್ಚಿನವರು ಕೂಡ ಇದರಿಂದ ತೊಂದರೆಯನ್ನು ಅನುಭವಿಸಿರ್ತಾರೆ. ಇದು ಬರಲಿಕ್ಕೆ ಬಹಳ ಕಾರಣಗಳು ನಮಗೆ ನೋಡ್ತಾ ಹೋಗ್ಬೋದು. ಒಂದು, ಯಾರಿಗೆ ಮೊಣಕಾಲಿನ ಏಜ್ ರಿಲೇಟೆಡ್ ಫಸ್ಟ್ ನಾವು ನೋಡಿದ್ರೆ ಒಂದು ಪ್ರಾಯಕ್ಕನುಸಾರವಾಗಿ ಅಂತ ಹೇಳಿದ್ರೆ ಶರೀರದ ಎಲ್ಲ ಭಾಗಗಳು ಸವೆಯುವಂಥದ್ದು ಬಹಳ ಸಾಮಾನ್ಯ. ಈ ಶರೀರ ಸವೆಯುವುದು ಅಂತ ಹೇಳಿದ್ರೆ ಈ ಮೊಣಕಾಲಿನ ಭಾಗದಲ್ಲಿ ಯಾಕೆ ಸಾಮಾನ್ಯವಾಗಿ ಈ ಸವೆತ ಉಂಟಾಗ್ತದೆ ಅಂತ ಹೇಳುವಂಥದ್ದು ಕೂಡ ನಮ್ಮೊಂದು ದೊಡ್ಡ ಡೌಟ್ ಹೌದು. ಯಾಕೆಂತ ಹೇಳಿದ್ರೆ ಯಾರು ನಿಂತುಕೊಂಡು ಜಾಸ್ತಿ ಕೆಲಸ ಮಾಡ್ತಾರೆ ಅಥವಾ ಮೊಣಕಾಲಿನ ಭಾಗಕ್ಕೆ ಜಾಸ್ತಿ ಪ್ರೆಷರ್ ಹಾಕುವಂಥದ್ದು. ಇನ್ನು ನೋಡಿ, ನಮ್ಮ ಮನೆಯಲ್ಲಿರುವ ಎಲ್ಲ ಮನೆಯ ಹೆಣ್ಣು ಮಕ್ಕಳಾಗಿರ್ಬೋದು, ಮನೆಯಲ್ಲಿ ನಿಂತ್ಕೊಂಡೇ ಕೆಲಸ ಮಾಡ್ತಾ ಇರ್ತಾರೆ. ಮೊದಲಿನ ಕಾಲದಲ್ಲಿ ಹಾಗಿರ್ಲಿಲ್ಲ, ಕೆಳಗಡೆ ಕೂತ್ಕೊಂಡು ಅಡಿಗೆ ಮಾಡ್ತಾ ಇದ್ವಿ, ಈ ತರ ಅಭ್ಯಾಸಗಳಿತ್ತು. ಈಗ ಹಾಗಿಲ್ಲ, ಈಗ ಏನಿದ್ರು ಕೂಡ ಕಿಚನಲ್ಲಿ ನಿಂತ್ಕೊಂಡು ಅಡಿಗೆ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಅಂಥವರಿಗೆ ಮೊಣಕಾಲಿನ ನೋವು ಅಥವಾ ಈಗ ಮೊಣಕಾಲಿನ ಗಂಟು ನೋವು, ಇದಕ್ಕೆ ನಾವು ಆಯುರ್ವೇದದಲ್ಲಿ ಸಂಧಿವಾತ ಅಂತ ನಾವು ಕರೀತೇವೆ, ಇದು ಕಾಣಿಸಿಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯ. ಇನ್ನು ಒಬೆಸಿಟಿ, ಯಾರು ತುಂಬಾ ದಪ್ಪ ಇರ್ತಾರೆ, ಸಪ್ತಧಾತುಗಳನ್ನು ಆಯುರ್ವೇದದಲ್ಲಿ ಹೇಳಿದ್ದಾರೆ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಅಂತೇಳಿ. ಯಾರಿಗೆ ಮೇಧೋಧಾತು ವೃದ್ಧಿ ಆಗ್ತದೋ ಅವನಿಗೆ ಅಸ್ಥಿಧಾತು ಕ್ಷಯ ಆಗ್ತದೆ. ಅಂದ್ರೆ ಯಾರು ಒಬೆಸಿಟಿ ಇರ್ತಾನೋ ಅವನಿಗೆ ಅಸ್ಥಿಧಾತು ವಿಕೃತಿಗಳು ಬಹಳ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುತ್ತದೆ. ಇದನ್ನು ನಾವು ನೆನಪಿಟ್ಕೊಳ್ಬೇಕು. ಯಾರಿಗೆ ಒಬೆಸಿಟಿ ಜಾಸ್ತಿ ಇರ್ತದೋ ಅವರಿಗೆ ಗಂಟುಗಳಲ್ಲಿ ನೋವುಗಳು ಕಾಣಿಸಿಕೊಳ್ಳುವುದು ಸರ್ವೇ ಸಾಮಾನ್ಯ. ಇನ್ನು ಅದರೊಟ್ಟಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಒಬೆಸಿಟಿ ಇರ್ತಾನೆ, ಅವನು ತುಂಬಾ ಜಾಸ್ತಿ ನಿಂತ್ಕೊಂಡು ಕೆಲಸ ಮಾಡ್ತಾನೆ, ಮೊಣಕಾಲಿನ ಮೇಲೆ ಇಡೀ ಶರೀರದ ಭಾರ ಬೀಳ್ತದೆ. ಕೆಲವರಲ್ಲಿ ನಾವು ನೋಡಿದ್ದೀವಿ, 100 ಕಿಲೋ 110 ಕಿಲೋ ಇರ್ತಾರೆ, ಅವ್ರು ನಿಂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ, ಮೊಣಕಾಲು ಸವೆಯುವುದು ಬಹಳ ಸಾಮಾನ್ಯ. ಇನ್ನು ಟೀಚರ್ಗಳಾಗಿರ್ಬೋದು, ಬಸ್ ಕಂಡಕ್ಟರ್ಗಳಾಗಿರ್ಬೋದು, ನಿಂತ್ಕೊಂಡು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೂಡ ಈ ಮೊಣಕಾಲಿನ ಭಾಗದಲ್ಲಿ ನೋವುಗಳು ಕಾಣಿಸಿಕೊಳ್ತದೆ. ಇದು ಎರಡೂ ಕಾಲಲ್ಲಿ ಬರಬೇಕು ಅಂತ ಏನು ಖಂಡಿತವಾಗ್ಲೂ ಇಲ್ಲ. ಒಂದು ಕಾಲಿನ ಮೊಣಕಾಲಲ್ಲಿ ಅದರ ಲಕ್ಷಣಗಳು ಬಹಳ ವಿಶೇಷ, ಅಂದ್ರೆ ನಮಗೆ ನೋಡಿದಾಗಲೇ ಗೊತ್ತಾಗುವಂಥದ್ದು. ಒಂದು ಆ ಸ್ವತಃ ಆ ರೋಗಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಮೊಣಕಾಲಿನ ಭಾಗದಲ್ಲಿ ಒಂದು ಸೌಂಡ್ ಬರುವಂಥದ್ದು, ಅಥವಾ ನಡೆದು ಹೆಜ್ಜೆ ಇಡಬೇಕಾದ್ರೆ ಒಂದು ಸ್ವಲ್ಪ ಹೊತ್ತಿಗೆ ಸ್ವಲ್ಪ ಸಿಕ್ಕಾಪಟ್ಟೆ ನೋವುಗಳು ಕಾಣಿಸಿಕೊಳ್ಳುವಂಥದ್ದು, ಬೆಳಗಿನಿಂದ ಮಧ್ಯಾಹ್ನದವರೆಗೆ ಇರ್ತದೆ, ಸಾಯಂಕಾಲದವರೆಗೆ ಕೆಲವರಿಗೆ ಸ್ವಲ್ಪ ಕಡಿಮೆ ಆಗ್ಬೋದು. ಈ ಥರದ ಲಕ್ಷಣಗಳು ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಇನ್ನು ಈ ಭಾಗದಲ್ಲಿ ಸ್ವೆಲ್ಲಿಂಗ್ ಕಾಣಿಸಿಕೊಳ್ಳುವುದು, ಮೊಣಕಾಲಿನ ಭಾಗದಲ್ಲಿ ಸ್ವಲ್ಪ ದಪ್ಪ ಆಗೋದು, ಆಯುರ್ವೇದದಲ್ಲಿ ನಾವು ಹೇಳ್ತೇವೆ ವಾತಪೂರ್ಣ ಧೃತಿ ಸ್ಪರ್ಶ ಅಂತೇಳಿ. ಮೊಣಕಾಲು ಹೇಗಿರ್ತದೆ ಅಂತ ಹೇಳಿದ್ರೆ ಸ್ವೆಲ್ಲಿಂಗ್ ಬಂದು ಮುಟ್ಟಿದ್ರೆ ಬಲೂನ್ ಮುಟ್ಟಿದಾಗ ಆಗ್ತದೆ ಅದು. ಅದೇ ರೀತಿ ಮೊಣಕಾಲಿನ ಭಾಗ ಕೂಡ ನಮಗೆ ಮುಟ್ಟಿದ್ರೆ ವಾತಪೂರ್ಣತ ಕಾಣುವಂತಹ ಲಕ್ಷಣಗಳು ನಮಗೆ ಮೊಣಕಾಲಿನ ಭಾಗದಲ್ಲಿ ಕಾಣ್ತದೆ. ಹಾಗೂ ಸಿಕ್ಕಾಪಟ್ಟೆ ನೋವು ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವಂಥದ್ದು ನಾನು ಹೇಳಿದಾಗೆ ಲೇಡೀಸ್ಗಳಲ್ಲಿ ಏಜ್ ಆಗ್ತಾ ಇದ್ದ ಹಾಗೆ, ಇನ್ನು ಯಾರು ನಿಂತ್ಕೊಂಡು ಜಾಸ್ತಿ ಕೆಲಸ ಮಾಡ್ತಾರೋ ಇವರಲ್ಲಿ ಸರ್ವೇ ಸಾಮಾನ್ಯ. ಇನ್ನು ನೀವು ಕೇಳ್ಬೋದು, ಲೇಡೀಸ್ಗಳಲ್ಲಿ ಮಾತ್ರ ಯಾಕೆ, ಜೆಂಟ್ಸ್ಗಳಲ್ಲಿ ಯಾಕೆ ಬರುವುದಿಲ್ಲ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ಅವರಿಗೊಂದು ಮೆನೋಪಾಸಲ್ ಏಜ್ ಅಂತ ಇರ್ತದೆ, ಮುಟ್ಟು ನಿಂತ ನಂತರದ ಸಮಯಗಳಲ್ಲಿ ಈ ಮೊಣಕಾಲಿನ ನೋವು ಬಹಳ ಸಾಮಾನ್ಯವಾಗಿರ್ತದೆ. ಅವರು ಅವರ ಆಹಾರದಲ್ಲಿ ಕೂಡ ಬಹಳ ಜಾಗೃತೆ ಮಾಡಬೇಕಾಗ್ತದೆ. ಒಂದು ಈ ಮೊಣಕಾಲಿನ ನೋವಿರುವವರಿಗೆ ಏನೇನು ಚಿಕಿತ್ಸೆಗಳನ್ನು ಮಾಡ್ಬೋದು, ಮನೆಯಲ್ಲಿ ಮಾಡ್ಬೋದು ಅಂತ ಚಿಕಿತ್ಸೆಗಳನ್ನು ನಮಗೆ ನೋಡಿದ್ರೆ, ಯಾರಿಗೆ ಮೊಣಕಾಲನ್ನು ಸಂರಕ್ಷಣೆ ಮಾಡ್ಕೊಳ್ಬೇಕು ಅಥವಾ ಮೊಣಕಾಲನ್ನು ಜಾಗೃತೆಯಾಗಿ ನೋಡ್ಕೊಳ್ಬೇಕು, ಅವರು ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಒಂದು 2 ಚಮಚದಷ್ಟು ತುಪ್ಪ, ಶುದ್ಧ ದನದ ತುಪ್ಪ, ನಾನು ಪ್ರತಿ ಸಲ ಹೇಳಲಿಕ್ಕಿದೆ, ಶುದ್ಧವಾದಂಥ ದನದ ತುಪ್ಪದ ಸೇವನೆ ಮಾಡುವಂಥದ್ದು. ನಾವು ಅದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಒಂದು ಕಾಲು ಗ್ಲಾಸಷ್ಟು ಒಳ್ಳೆ ಬಿಸಿ ಬಿಸಿ ನೀರನ್ನು ಕುಡಿಯುವಂಥದ್ದು. ಯಾಕೆಂತ ಹೇಳಿದ್ರೆ ಶರೀರದ ಎಲ್ಲ ಜಾಯಿಂಟ್ಸ್ಗಳಿಗೆ ಲೂಬ್ರಿಕೇಶನ್ ಅಂತ ಹೇಳ್ತೇವೆ ನಾವು, ಅಥವಾ ಅದಕ್ಕೊಂದು ಎಣ್ಣೆಯ ಅಂಶ ಇರಬೇಕಾಗ್ತದೆ. ಅದಕ್ಕೆ ನಮಗೆ ಈ ತುಪ್ಪ ಸೇವನೆ ಮಾಡುವಂಥದ್ದು ಆರೋಗ್ಯಕ್ಕೆ ಬಹಳ ಉತ್ತಮವಾದಂಥದ್ದು. ಇನ್ನು ತುಪ್ಪ ಸಿಕ್ಕದೇ ಇದ್ದವರಿಗೆ ಶುದ್ಧ ತೆಂಗಿನೆಣ್ಣೆಯ ಸೇವನೆ ಕೂಡ ಮಾಡ್ಕೊಳ್ಬೋದು. ತೆಂಗಿನೆಣ್ಣೆಯಿಂದ ಕೊಲೆಸ್ಟ್ರಾಲ್ ಬರ್ತದೆ ಅಂತ ಹೇಳುವಂಥದ್ದು ಖಂಡಿತವಾಗ್ಲೂ ಶುದ್ಧವಾದಂಥ ಸುಳ್ಳದು. ಆದ ಕಾರಣ 2 ಚಮಚ ತೆಂಗಿನೆಣ್ಣೆಯ ಸೇವನೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮಾಡಿಕೊಳ್ಳುವಂಥದ್ದು ಕೂಡ ಬಹಳ ಉತ್ತಮ. ಅದರ ಜೊತೆಗೆ ಸ್ವಲ್ಪ ಬಿಸಿನೀರ ಸೇವನೆ ಮಾಡಿಕೊಳ್ಳೋದು ಉತ್ತಮವಾದಂಥದ್ದು. ಇನ್ನು ಅದಲ್ಲದೆ ಇದ್ರೆ ಮನೆಯಲ್ಲಿ ಎಳ್ಳೆಣ್ಣೆ ಇರ್ತದೆ, ಶುದ್ಧ ಎಳ್ಳೆಣ್ಣೆ, ಅದನ್ನು ಮೊಣಕಾಲಿನ ಭಾಗಕ್ಕೆ ಹಚ್ಕೊಳ್ಳುವಂಥದ್ದು. ಹೇಗೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಎಳ್ಳೆಣ್ಣೆ ತೆಗೆಯೋದು, ಮೊಣಕಾಲಿನ ಭಾಗಕ್ಕೆ ಚೆನ್ನಾಗಿ ಹಚ್ಚೋದು. ದಯವಿಟ್ಟು ಅದನ್ನು ತಿಕ್ಕಲಿಕ್ಕೆ ಹೋಗೋದು ಬೇಡ, ಅದನ್ನು ಚೆನ್ನಾಗಿ ಜಸ್ಟ್ ಹಚ್ಚಿಬಿಟ್ಟು 1 ರಿಂದ 2 ಗಂಟೆ ಬಿಟ್ಟು ಕಾಲಿಗೆ ಸ್ವಲ್ಪ ಬಿಸಿನೀರು ಹಾಕೊಂಡು ತೊಳ್ಕೊಳ್ಳುವಂಥದ್ದು ಕೂಡ ಈ ಮೊಣಕಾಲಿನ ನೋವಿಗೆ ತಕ್ಷಣಕ್ಕೆ ಕಡಿಮೆ ಮಾಡ್ತದೆ, ಅಥವಾ ಅವರಿಗೆ ಬರದ ಥರ ತಡೆಗಟ್ಟಿಕೊಳ್ಳಲಿಕ್ಕೆ ಕೂಡ ನಮಗಿದು ಸಾಧ್ಯ ಆಗ್ತದೆ.
ಇದಕ್ಕೆ ಯಾವುದಾದ್ರೂ ಕೂಡ ವಿಶೇಷವಾದ ಆಯುರ್ವೇದದ ಔಷಧಿಗಳನ್ನು ಸೇರಿಸಿದ ಎಣ್ಣೆಗಳು ಅಗತ್ಯ ಅಂತ ಅನಿಸ್ತದ?
ಅಲ್ಲ ನೋಡಿ, ಆಯುರ್ವೇದದ ಔಷಧಿಗಳನ್ನು ತಕ್ಕೊಂಡ್ರೆ ಬಹಳ ಉತ್ತಮ. ಉದಾಹರಣೆಗೆ ನಿಮಗೆ ಧನ್ವಂತರ ತೈಲ ಆಗಿರ್ಬೋದು, ಧನ್ವಂತರಿ ತೈಲ ಅಂತ ನಿಮಗೆ ಸಿಗ್ತದೆ, ಅದು ಮನೆಯಲ್ಲೇ ಹಚ್ಕೊಳ್ಳುವಂಥದ್ದು ಮಾಡ್ಬೋದು. ಆದರೆ ಸ್ವಯಂ ವೈದ್ಯರಾಗಬೇಡಿ, ಬಂದು ಡಾಕ್ಟರ್ ತೋರಿಸ್ಕೊಳ್ಳಿ. ಬಟ್ ಸ್ಟಿಲ್ ನಿಮಗೆ ನಿಮ್ಮ ಮೊಣಕಾಲನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನಾನು ಹೇಳುವಂಥದ್ದು. ಈಗ ಒಂದು 50 ವರ್ಷ ಆದವರು ಎಲ್ಲರೂ ಕೂಡ ಈ ಮೊಣಕಾಲಿನ ಭಾಗಕ್ಕೆ ಸ್ವಲ್ಪ ಧನ್ವಂತರಿ ಎಣ್ಣೆ ಹಚ್ಚುವಂತಾಗಿರ್ಬೋದು, ಕ್ಷೀರಬಲ ತೈಲ ಅಂತ ಹೇಳ್ತೇವೆ ನಾವು. ಇದು ಬಹಳ ಉತ್ತಮವಾದಂತಹ ಒಂದು ಎರಡೇ ಆದಲ್ಲಿ ಔಷಧಿ ಇರುವಂಥದ್ದು. ಹಾಲು ಮತ್ತು ಬಲಾಮೂಲ ಕಷಾಯ ಎರಡರಲ್ಲಿ ಮಾಡಿದಂತಹ ಕ್ಷೀರಬಲ ತೈಲ ಆಗಿರ್ಬೋದು, ಇದನ್ನು ಮೊಣಕಾಲಿನ ಭಾಗಕ್ಕೆ ಹಚ್ಕೊಳ್ಳುವಂಥದ್ದು ಮಾಡಬಹುದು. ಅಥವಾ ಮಹಾನಾರಾಯಣ ತೈಲ ಅಂತ ಹೇಳ್ತೇವೆ, ಅದನ್ನು ಹಚ್ಕೊಳ್ಳುವ ಮಾಡಬಹುದು. ಇತ್ಯಾದಿ ಬಹಳಷ್ಟು ತೈಲಗಳಿದೆ. ಆಯುರ್ವೇದದ ತೈಲಗಳೇ ಮಾಡಬೇಕು ಅಂತ ಹೇಳಿದ್ರೆ ಈ 3 ತೈಲಗಳನ್ನು ಹಚ್ಕೊಂಡು ಅದಕ್ಕೆ ಸ್ವಲ್ಪ ಬಿಸಿ ನೀರಿನ ಶಾಖ ಕೊಡುವಂಥದ್ದು ಕೂಡ ಬಹಳ ಉತ್ತಮವಾದಂಥದ್ದು. ಇನ್ನು ಆಹಾರದಲ್ಲಿ ಬಹಳ ವಿಶೇಷವಾಗಿ ಅವರು ಜಾಗೃತೆ ಮಾಡಬೇಕು. ಯಾಕೆಂತ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿ ನೋಡಿ, ನಮ್ಮ ಎಲ್ಲರಿಗೂ ಕೂಡ ತೊಂದರೆ ಬರಲಿಕ್ಕೆ ಮೇನ್ ಕಾರಣ ನಮ್ಮ ಆಹಾರ. ಆಹಾರ ಪ್ರಕೃತಿ, ಆಹಾರ ವಿಹಾರ ಆದ ಮೇಲೆ ಔಷಧ. ಫಸ್ಟಿಗೆ ಔಷಧ ಆಯುರ್ವೇದದಲ್ಲಿ ಹೇಳಿಲ್ಲ. ಆಯುರ್ವೇದದಲ್ಲಿ ಹೇಳಿದ್ದು ಫಸ್ಟ್ ಆಹಾರ ಸರಿ ಇರಬೇಕು, ಆಮೇಲೆ ನಿಮ್ಮ ವಿಹಾರ ಸರಿ ಇರಬೇಕು, ಅದಾದ್ಮೇಲೆ ಔಷಧ. ಆಹಾರದಲ್ಲಿ ಮೊಳಕೆ ಬರಿಸಿದ ಕಾಳುಗಳಾಗಿರ್ಬೋದು, ರಾಗಿಯ ಗಂಜಿ, ರಾಗಿಯನ್ನು ಮೊಳಕೆ ಬರಿಸಿ ತಗೊಳ್ಳುವಂಥದ್ದು, ಎಲ್ಲ ಕಾಳುಗಳನ್ನು ಮೊಳಕೆ ಬರಿಸಿ ಸೇವನೆ ಮಾಡುವಂಥದ್ದು, ಹೆಸರು, ಹುರುಳಿ, ರಾಗಿ, ಕಡಲೆ ಮೊಳಕೆ ಬರಿಸಿ ಅದನ್ನೊಂದು ಸ್ವಲ್ಪ ಒಂದು 5 ಗ್ರಾಮಿಂದ 10 ಗ್ರಾಮ್ಸಷ್ಟು ಪ್ರತಿನಿತ್ಯ ಸೇವನೆ ಮಾಡುವಂಥದ್ದು. ಅಥವಾ ಒಂದು 10 ಒಣದ್ರಾಕ್ಷಿ ರಾತ್ರಿ ನೀರಲ್ಲಿ ನೆನೆ ಹಾಕಿ, ಒಣದ್ರಾಕ್ಷಿ ಅಂತ ಹೇಳಿದ ಕೂಡಲೇ ನಿಮಗೆ ನೆನಪಿರಬೇಕಾದಂತೂ ಒಣದ್ರಾಕ್ಷಿ ವಿತ್ ಸೀಡ್ಸ್. ನಾವು ಆಯುರ್ವೇದದಲ್ಲಿ ದ್ರಾಕ್ಷಿ, ಒಣದ್ರಾಕ್ಷಿಯಲ್ಲಿ ಒಳಗಡೆ ಬೀಜ ಇರುವಂತಹ ಒಣದ್ರಾಕ್ಷಿ ಸಿಗ್ತದೆ, ಕಪ್ಪು ಒಣದ್ರಾಕ್ಷಿ. ಅದನ್ನು ರಾತ್ರಿ ನೀರು ನೆನೆ ಹಾಕಿ ಬೆಳಿಗ್ಗೆ ಸೇವನೆ ಮಾಡುವಂಥದ್ದಾಗಿರ್ಬೋದು. ಒಂದೆರಡು ಖರ್ಜೂರ ಸೇವನೆ ಮಾಡುವಂಥದ್ದು. ನೋಡಿ, ಕೆಲವರು ಕೇಳ್ಬೋದು ಡಯಾಬಿಟಿಸ್ ಇದ್ದವರಿಗೆ ಮಾಡಬಾರ್ದು. ಡಯಾಬಿಟಿಸ್ ಇದ್ದವರಿಗೆ ಕಪ್ಪು ಒಣದ್ರಾಕ್ಷಿ ಏನು ತೊಂದರೆ ಆಗೋದಿಲ್ಲ. ಒಂದು ಖರ್ಜೂರ ತಿಂದರೆ ಖಂಡಿತವಾಗ್ಲೂ ಏನು ತೊಂದರೆ ಇಲ್ಲ. 2 ಅಂಜೂರ ತಗೊಳ್ಬೋದು, ಈ ಅಂಜೂರದ ಸೇವನೆ ಮಾಡುವಂಥದ್ದಾಗಿರ್ಬೋದು, ಇದು ಉತ್ತಮ. ಇದರೊಂದಿಗೆ ಅವರಿಗೆ ಒಬೆಸಿಟಿ ಇದ್ದರೆ ಆ ಒಬೆಸಿಟಿಯನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ, ಅವರಿಗೆ ವೆಯ್ಟ್ ಏನಿದೆ ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಕೂಡ ಬಹಳ ಒಂದು ಅವರು ಜಾಗೃತೆ ಮಾಡಬೇಕು. ಇನ್ನು ಈ ಮೊಣಕಾಲು ನೋವು ಇರುವವರು ಸ್ಟೆಪ್ಸ್ಗಳನ್ನು ತುಂಬ ಹತ್ತಿ ಇಳಿದು ಮಾಡುವಂಥದ್ದು ಮಾಡಬಾರ್ದು. ಎಲ್ಲಿ ತುಂಬ ಹತ್ತಲಿಕ್ಕಿದೆ ಇಳಿಲಿಕ್ಕಿದೆ ಅಂಥದ್ದನ್ನು ಅವಾಯ್ಡ್ ಮಾಡಲೇಬೇಕು. ಇನ್ನು ಸಮತಟ್ಟು ನೆಲದಲ್ಲಿ ಸಾಕಷ್ಟು ನಡೆಯುವಂಥದ್ದು ಮಾಡ್ಬೋದು. ಕೂತ್ಕೊಂಡು ಮಾಡುವಂಥ ಎಲ್ಲ ಯೋಗಾಸನಗಳನ್ನು, ಆಸನಗಳನ್ನು ಮಾಡ್ಬೋದು, ಎಕ್ಸಸೈಸ್ಗಳನ್ನು ಮಾಡ್ಬೋದು. ಸಮತಟ್ಟು ನೆಲದಲ್ಲಿ ಸ್ವಲ್ಪ ವಾಕಿಂಗ್ ಕೂಡ ಮಾಡಬೇಕು. ಯಾಕೆಂತ ಹೇಳಿದ್ರೆ ಶರೀರಕ್ಕೆ ಎಕ್ಸಸೈಸ್ ಬೇಕಾಗ್ತದೆ. ಸೊ ಈ ವಾಕಿಂಗ್ಗಳನ್ನು ಮಾಡೋದ್ರಿಂದ ಕೂಡ ಒಬೆಸಿಟಿ ರಿಲೇಟೆಡ್ ವೆಯ್ಟ್ ಲಾಸ್ ಕೂಡ ಅದಕ್ಕೆ ಹೆಲ್ಪ್ ಆಗ್ತದೆ. ಹಾಗೂ ಮೊಣಕಾಲು ಭಾಗಕ್ಕೆ ಕೂಡ ಸ್ವಲ್ಪ ಶರೀರಕ್ಕೆ ಎಕ್ಸಸೈಸ್ ಸಿಕ್ಕಿದಾಗೆ ಆಗ್ತದೆ. ಇನ್ನು ಕೆಲವರಿಗೆ ಶುದ್ಧ ಎಳ್ಳೆಣ್ಣೆ ಇದನ್ನು ಬಿಸಿ ಮಾಡಿಕೊಂಡು ಹತ್ತಿಯಲ್ಲಿ ಮುಳುಗಿಸಿ ಕಾಲಿನ ಮೊಣಕಾಲಿನ ಭಾಗಕ್ಕೆ ಇಟ್ಟು ಪಟ್ಟಿ ಕಟ್ಕೊಳ್ಳುವಂಥದ್ದು ಮಾಡ್ಬೋದು. ಇದರಿಂದಾಗಿ ಕೂಡ ಅವರಿಗೆ ಸ್ವಲ್ಪ ಮಟ್ಟಿಗೆ ಆ ನೋವು ಕಡಿಮೆ ಆಗಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ.
ಈಗ ಆಹಾರ ಇದು ತಗೊಳ್ಬೇಕು ಅಂತ ಹೇಳಿದ್ರಿ, ಹಾಗೆ ಇದು ತಗೊಳ್ಬಾರ್ದು ಅಂತ ಏನಾದರೂ ಉಂಟಾ?
ಈಗ ಒಬೆಸಿಟಿ ಇರುವವರಿಗೆ ಅಥವಾ ನಾವು ಸ್ಥೌಲ್ಯದಿಂದ ಬಂದಂತಹ ಮೊಣಕಾಲು ನೋವು ಅಥವಾ ಅವರಿಗೆ ಸ್ಥೌಲ್ಯ ಉಂಟು, ಒಬೆಸಿಟಿ ಉಂಟು ಅಂತ ಹೇಳಿದವರಿಗೆ ಅಂಥವರಿಗೆ ಖಂಡಿತವಾಗ್ಲೂ ಅವರು ಜಾಗೃತೆ ಮಾಡ್ಕೊಳ್ಬೇಕು. ಆಹಾರದಲ್ಲಿ ಬಹಳ ಜಾಗೃತೆ ಇರಬೇಕು. ಒಂದು ಫ್ಯಾಟಿ ಅಂಶಗಳು ಅಂತ ಹೇಳಿದ್ರೆ ಹಾಲು, ಹಾಲಿನ ಪ್ರಾಡಕ್ಟ್ಗಳು ಸೇವನೆ ಮಾಡುವುದು ಖಂಡಿತವಾಗ್ಲೂ ಒಳ್ಳೆಯದಲ್ಲ, ಅಥವಾ ಸೇವನೆ ಮಾಡದೇ ಇದ್ದರೆ ಒಳ್ಳೆಯದು. ಇನ್ನು ಕೆಲವೊಂದು ಮಾಂಸಾಹಾರಗಳು, ಉದಾಹರಣೆಗೆ ನಾನು ಹೇಳಿದರೆ ಈ ಚಿಕನ್ನ ಸೇವನೆ ಮಾಡುವಂತಾಗಿರ್ಬೋದು ಅಥವಾ ರೆಡ್ ಮೀಟ್ ಸೇವನೆ ಮಾಡೋದು ಖಂಡಿತವಾಗ್ಲೂ ಅವ್ರು ನಿಲ್ಲಿಸಬೇಕು. ಕೆಲವೊಂದು ಉತ್ತಮವಾದಂತಹ ದೊಡ್ಡ ಮೀನುಗಳ ಸೇವನೆ ಮಾಡುವಂಥದ್ದು ಅವರಿಗೆ ಒಳ್ಳೆಯದು. ಯಾಕೆಂತ ಹೇಳಿದ್ರೆ ಅದು ಸ್ವಲ್ಪ ಮಟ್ಟಿಗೆ ಅವರಿಗೆ ಪೋಷಕಾಂಶಗಳು ಚೆನ್ನಾಗಿ ಸಿಗ್ತದೆ. ಇನ್ನು ಆಡಿನ ಮಾಂಸ ಅದು ಆರೋಗ್ಯಕ್ಕೆ ಅವರಿಗೆ ಒಳ್ಳೆಯದಾಗ್ತದೆ. ಕೆಲವರು ನಮ್ಮ ಪೇಷಂಟ್ಗಳಲ್ಲಿ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ, ಏನಂತ ಹೇಳಿದ್ರೆ ಆಡು ಮತ್ತೆ ಕುರಿಯ ಮಾಂಸ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಆಡಿನ ಮಾಂಸದ ಸೇವನೆ ಮಾಡ್ಕೊಳ್ಳುವಂಥದ್ದು, ಆಡಿನ ಮಾಂಸದ ಸೂಪನ್ನು ಮಾಡಿ ಸೇವನೆ ಮಾಡಿಕೊಂಡ್ರೆ ಅವರಿಗೆ ಆಯುರ್ವೇದದಲ್ಲಿ ಹೇಳಿದ್ದಾರೆ ಏನಂತ ಹೇಳಿದ್ರೆ ಸಾಮಾನ್ಯ ವೃದ್ಧಿ ಕಾರಣಕ್ಕಂ ಅಂತೇಳಿ. ಅಂತ ಹೇಳಿದ್ರೆ ಎರಡೂ ಲಕ್ಷಣಗಳು ಒಂದೇ ಇರಬೇಕು. ಮಾಂಸಸ್ಯ ಮಾಂಸವೃದ್ಧಿ ಅಂತ ಹೇಳ್ತೇವೆ. ಅಸ್ಥಿಯನ್ನು ತಕ್ಕೊಂಡ್ರೆ ಅಸ್ಥಿ ವೃದ್ಧಿ ಆಗ್ತದೆ ಅಂತ ಹೇಳುವಂಥದ್ದು ಆಯುರ್ವೇದದಲ್ಲಿ ಹೇಳಿದ್ದಾರೆ. ಸೊ ಅಸ್ಥಿ ಧಾತುವಿನ ಒಳಗಡೆ ಇರುವಂಥ ಮಜ್ಜ, ಈ ಮಾಂಸದಲ್ಲಿರುವಂಥ ಮಜ್ಜೆ ಅಂತ ಏನು ಹೇಳ್ತಾರೆ, ಅದನ್ನು ಸೇವನೆ ಮಾಡೋದ್ರಿಂದ ಕೂಡ ಅಸ್ಥಿ ಧಾತುವಿಗೆ ಪೋಷಣೆ ಸಿಗ್ತದೆ. ಅದನ್ನು ಅವರು ಸೇವನೆ ಮಾಡ್ಕೊಳ್ಬಹುದು.
ಸಂದುಗಳಲ್ಲಿ ಬರುವ ನೋವು ಮತ್ತು ಈ ಮೊಣಕಾಲಿನ ನೋವು ಒಂದೇ ಕಾರಣಕ್ಕೆ ಬರುವಂಥದ್ದು ಅಥವಾ ಬೇರೆ ಬೇರೆಯಾ?
ಅಲ್ಲ, ಅದು ತುಂಬಾ ವ್ಯತ್ಯಾಸ ಇದೆ ಸರ್. ಹೇಗೆ ಅಂತ ಹೇಳಿದ್ರೆ ಈ ಮೊಣಕಾಲು ನೋವು ಅಂತ ಹೇಳುವಂಥದ್ದು ಇದೆಯಲ್ಲ, it is a degenerative process ಅಂತ ಹೇಳ್ತೇವೆ ನಾವು. ಶರೀರ ಎಲ್ಲ ದಿನನಿತ್ಯ ಹೋದಾಗೆ ಅದು ಜೀರ್ಣ ಆಗ್ತಾ ಹೋಗ್ತದೆ, ಸವಿದು ಹೋಗ್ತಾ ಇರ್ತದೆ.
ಸವಿದು.
ಯಾಕಂದ್ರೆ ಒಂದು ಸ್ವಲ್ಪ ದಿವಸವರೆಗೆ ಮಾತ್ರ ನಾವು ಶರೀರದಲ್ಲಿ ಪೋಷಣೆ ಆಗ್ತಾ ಹೋಗ್ತದೆ, ಆದ್ಮೇಲೆ ಎಲ್ಲವೂ ಕೂಡ ನಶಿಸಿ ಹೋಗ್ಲಿಕ್ಕೆ ಶರೀರದ ಭಾಗಗಳು ಶುರುವಾಗ್ತದೆ. ಸೊ ಇದು ಏಜ್ ರಿಲೇಟೆಡ್ ಬರುವಂಥದ್ದು ಅಥವಾ ಕೆಲಸಗಳಿಂದ ಬರುವಂಥದ್ದು ಮೊಣಕಾಲಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂಥದ್ದು. ಇನ್ನು ನಾನಾಗೆ ಹೇಳ್ತಾ ಇದ್ದ ಹಾಗೆ ಸಂದು ಇಡೀ ನಮ್ಮ ಶರೀರದ ಜಾಯಿಂಟ್ಗಳಲ್ಲಿ, ಉದಾಹರಣೆಗೆ ನೀವು ನೋಡಿ ಆಯುರ್ವೇದದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ, ಸಂಧಿವಾತ ಅಥವಾ ಇನ್ನು ಮೊಣಕಾಲಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ನೋವೇನಿದೆ ಅದು ಈ ಆಮವಾತ, ಇಡೀ ಶರೀರದಲ್ಲಿ ಕಾಣಿಸಿಕೊಳ್ಳುವಂತಹ ಸಂದುಗಳಲ್ಲಿ ಕಾಣಿಸಿಕೊಳ್ಳುವ ನೋವು, ಇದು ಎರಡು ವ್ಯತ್ಯಾಸ ಇರ್ತದೆ. ಅದು ಎರಡಕ್ಕೂ ಬಹಳ ವ್ಯತ್ಯಾಸ ಇರುವಂತಹ ಒಂದು ವಿಷಯ ಹೌದು. ಇಲ್ಲಿ ಸಂದು ಕಾಲಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂಥದ್ದು ಡಿಜನರೇಟಿವ್ ಪ್ರಾಸೆಸ್, ವೇರೆಸ್ ಇಡೀ ಶರೀರದಲ್ಲಿ ಕಾಣಿಸಿಕೊಳ್ಳುವಂತಹ ಸಂದುಗಳಲ್ಲಿ ಕಾಣಿಸಿಕೊಳ್ಳುವ ನೋವು, ಅದಕ್ಕೆ ನಾವು ಆಮವಾತ ಅಂತ ಕರಿತೇವೆ. ಇದರ ಎರಡು ಲಕ್ಷಣಗಳು ಬೇರೆ ಬೇರೆ ಇರ್ತದೆ. ಇದನ್ನು ನಾವು ನೋಡ್ತಾ ಹೋದ್ರೆ ಈ ಆಮವಾತದಲ್ಲಿ ಇದಕ್ಕೆ ನಾವು ಇಮ್ಯೂನ್ ಸಿಸ್ಟಮ್ ಇಂದ ಬರುವಂತಹ ತೊಂದರೆ, ಶರೀರದ ಒಳಗಡೆ ಕಾಣಿಸಿಕೊಳ್ಳುವಂತಹ ಒಂದು ಶರೀರವೇ ಶರೀರದ ವಿರುದ್ಧ ಹೋರಾಟ ಮಾಡುವಂತಹ ಒಂದು ಲಕ್ಷಣಗಳು. ಹೇಗೆ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಆ ಕೆಲವೊಂದು ಆಮದ ಪ್ರೊಸೆಸ್ ಅಂತ ನಾವು ಕರಿತೇವೆ. ಕೆಲವೊಂದು ಶರೀರದಲ್ಲಿ ಪ್ರೊಡ್ಯೂಸ್ ಮಾಡುವಂತಹ ಆಮದಿಂದಾಗಿ ಅದೊಂದು ವಿಷ ಅಂತ ತಿಳ್ಕೋಬಹುದು. ಇದು ಶರೀರದ ಸಂದುಗಳಲ್ಲಿ ಸೇರ್ಕೊಂಡು ಅಲ್ಲಿ ನೋವುಗಳು ಕಾಣಿಸಿಕೊಳ್ಳುವಂಥದ್ದು. ಇದು ಜೀರ್ಣಕ್ರಿಯೆ ಅಂದ್ರೆ ಜೀರ್ಣ ಆಗಿ ಅಥವಾ ಶರೀರ ನಶಿಸಿ ಹೋಗುವುದರಿಂದ ಅಥವಾ ಡಿಜನರೇಟಿವ್ ಪ್ರಾಸೆಸ್ ಅಲ್ಲ. ಇದೊಂದು ರೀತಿಯಾದಂತಹ ಒಂದು ಇನ್ಫ್ಲಮೇಷನ್ ಅಂತ ನಾವು ಕರಿಬಹುದು. ಶರೀರದ ಜಾಯಿಂಟ್ಗಳಲ್ಲಿ ಎಲ್ಲ ಶರೀರದ ಜಾಯಿಂಟ್ಸ್ಗಳು ಕೂಡ ಏನಾಗ್ತದೆ ಅಂತ ಹೇಳಿದ್ರೆ ಸ್ವೆಲ್ಲಿಂಗ್ ಬರ್ತದೆ. ಅದೇ ರೀತಿ ಶರೀರದ ಎಲ್ಲ ಜಾಯಿಂಟ್ಸ್ಗಳಲ್ಲಿ ಅವರಿಗೆ ನೋವುಗಳು ಕಾಣಿಸಿಕೊಳ್ತದೆ.
ಸಣ್ಣ ಮಟ್ಟಿಗೆ ಜ್ವರಗಳು ಕಾಣಿಸ್ಕೊಳ್ತದೆ ಅವರಿಗೆ. ಅದಕ್ಕೆ ನಾವು ಆಮವಾತ ಅಂತ ಕರಿತೇವೆ. ಉದಾಹರಣೆಗೆ ನಿಮಗೆ ನಾನು ಹೇಳಿದ್ರೆ ಕೈಯ ಮತ್ತೆ ಕಾಲಲ್ಲಿ ಕೈಯ ಎಲ್ಲ ಸಣ್ಣ ಸಣ್ಣ ಜಾಯಿಂಟ್ಸ್ಗಳು ಕೂಡ ಸ್ವೆಲ್ಲಿಂಗ್ ಬರುವಂಥದ್ದು, ಅದು ದಪ್ಪಾಗುವಂಥದ್ದು, ಕೆಂಪಾಗಿ ಕಾಣಿಸ್ಕೊಳ್ಳುವಂಥದ್ದು, ಸ್ವಲ್ಪ ಮಟ್ಟಿಗೆ ಜ್ವರ ಕಾಣಿಸ್ಕೊಳ್ಳುವಂಥದ್ದು, ಇದು ಇದರ ಸಾಮಾನ್ಯ ಲಕ್ಷಣ. ಇದರ ಚಿಕಿತ್ಸೆ ಬಹಳ ಕಾಂಪ್ಲಿಕೇಟೆಡ್ ಅಂತ ಹೇಳ್ತೇವೆ ನಾವು. ಇದು ಸ್ವಲ್ಪ ಕಷ್ಟಕಾರಿಯೂ ಹೌದು. ಇದರಲ್ಲಿ ಬ್ಲಡ್ ಟೆಸ್ಟ್ ಮಾಡುವಾಗ ಕೆಲವೊಂದು ನಮಗೆ RA factor ಅಂತ ನಾವು ಕರಿತೇವೆ, ಇದು ನಮಗೆ ಜಾಸ್ತಿ ತೋರಿಸ್ತದೆ. ESR ಶರೀರದಲ್ಲಿರುವಂತಹ ಏನು ಇನ್ಫೆಕ್ಷನ್ಗಳು ಏನು ರೇಟ್ ಇದೆ ಅದು ನಮಗೆ ಜಾಸ್ತಿ ನಮಗೆ ಕಾಣ್ತದೆ, ನೋಡ್ಲಿಕ್ಕೆ ಸಿಗ್ತದೆ. ಈ ಥರ ಬೇರೆ ಬೇರೆ ಬ್ಲಡ್ ಟೆಸ್ಟ್ಗಳು ನಮಗೆ ನೋಡಿ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಇದು ಒಂದು ಇದರ ಲಕ್ಷಣವೇ ಬೇರೆ, ಹಾಗೂ ನಾವು ಹೇಳಿದಂಥ ಮೊಣಕಾಲಿನ ತೊಂದರೆ ಇರುವಂತಹ ಲಕ್ಷಣವೇ ಬೇರೆ ಆಗಿರ್ತದೆ.
ನೋವನ್ನು ಕಡಿಮೆ ಮಾಡಲಿಕ್ಕೆ ಏನು ಮಾಡಬಹುದು?
ನೋಡಿ, ಅದು ಬಹಳ ಒಂದು ಏನು ಹೇಳ್ತೇವೆ ಸಂಕೀರ್ಣವಾದಂಥ ಒಂದು ರೋಗ. ಯಾಕೆಂದ್ರೆ ಆಮವಾತ ಅಷ್ಟು ಬೇಗವಾಗಿ ಗುಣವಾಗುವಂಥದ್ದಲ್ಲ. ಆಯುರ್ವೇದದಲ್ಲಿ ಇದಕ್ಕೆ ನಾವು ಏನು ಹೇಳ್ತೇವೆ ಅಂತ ಹೇಳಿದ್ರೆ, ನಮ್ಮ ಶರೀರದ ಅಗ್ನಿ ಅಂತ ಹೇಳಿದ್ರೆ ಬರೇ ಪಾಚಕ ಅಗ್ನಿ, ಹೊಟ್ಟೆಯಲ್ಲಿರುವಂಥ ಅಗ್ನಿ ಅಲ್ಲ. ಹೊಟ್ಟೆಯಲ್ಲಿರುವಂಥ ಅಗ್ನಿ ಹಾಗೂ ಶರೀರದಲ್ಲಿರುವಂಥ ಎಲ್ಲ ಸೆಲ್ಯುಲಾರ್ ಮೆಟಬಾಲಿಸಮ್ ಕೂಡ ಅಗ್ನಿ ಅಂತ ಹೇಳುವಂಥದ್ದು ಆಯುರ್ವೇದದಲ್ಲಿ ಹೇಳಿದ್ದಾರೆ. ಇದಕ್ಕೆ ನಾವು ಚಿಕಿತ್ಸೆ ಮಾಡಬೇಕು. ಇದಕ್ಕೆ ನಾನು ಬಹಳ ಸಿಂಪಲ್ ಆಗಿ ನಿಮಗೆ ನಾನು ಹೇಳೋದಿದ್ರೆ, ಒಂದು ತಣ್ಣೀರಲ್ಲಿ ಮಾಡುವಂಥ ಯಾವ ಕೆಲಸವನ್ನು ಅವರು ಮಾಡಬಾರ್ದು, ಅಥವಾ ತಣ್ಣಗಿರುವಂಥ ವಸ್ತುವಿನ ಮುಟ್ಟುವುದು ಆಗಿರ್ಬೋದು ಅಥವಾ ಸೇವನೆ ಮಾಡುವಂತಾಗಿರ್ಬೋದು, ಅದನ್ನು ಅವರು ಪೇಷಂಟ್ಗಳು ಮಾಡಬಾರ್ದು. ಆ ರೋಗಿ ಈ ಎರಡು ವಿಷಯವನ್ನು ಖಂಡಿತವಾಗ್ಲೂ ಮಾಡಲೇಬಾರ್ದು. ಉದಾಹರಣೆಗೆ ತಣ್ಣೀರನ್ನು ಕುಡಿಯುವಂಥದ್ದಾಗಿರ್ಬೋದು, ನೀರಿನಲ್ಲಿ ಕೈ ಹಾಕಿ ಕೆಲಸ ಮಾಡುವಂಥದ್ದಾಗಿರ್ಬೋದು, ಅಥವಾ ನಿನ್ನೆ ಆಹಾರ ಇವತ್ತು ಬಿಸಿ ಮಾಡಿ ತಿನ್ನುವಂಥದ್ದು, ಫ್ರಿಜ್ಜಲ್ಲಿಟ್ಟ ಆಹಾರ ಸೇವನೆ ಮಾಡುವಂಥದ್ದಾಗಿರ್ಬೋದು. ಇದು ಯಾವುದನ್ನು ಅವರು ಮಾಡಬಾರ್ದು. ಫ್ರೆಶ್ ಆಗಿರಬೇಕು, ಆಹಾರದ ಸೇವನೆ ಬಹಳ ಏನು ಜಾಗರೂಕತರಾಗಿರಬೇಕು. ಆಹಾರದಲ್ಲಿ ಫ್ರೆಶ್ ಆಗಿ ಮಾಡಿದಂಥ ಇವತ್ತು ಮಾಡಿದಂಥ ಆಹಾರವನ್ನೇ ಸೇವನೆ ಮಾಡಬೇಕು. ಇನ್ನು ಅವರಿಗೆ ಯಾವುದೇ ಕಾರಣದಲ್ಲಿ ಕೂಡ ಸೊಪ್ಪುಗಳು ಜಾಸ್ತಿ ಸೇವನೆ ಮಾಡುವಂಥದ್ದು ಮಾಡಬಾರ್ದು. ನೆಲದೊಳಗಡೆ ಹೋದಂಥ ಗೆಡ್ಡೆಗೆಣಸುಗಳ ಸೇವನೆ ಕೂಡ ಅವರಿಗೆ ನಾವು ಅದಕ್ಕೆ ಅಪಥ್ಯ ಅಂತ ಹೇಳ್ತೇವೆ, ನಾವು ಅವರಿಗೆ ಮಾಡಬಾರದು ಅಂತ ಹೇಳಿ. ಇನ್ನು ಅವರಿಗೆ ಶುಂಠಿ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ, ಬಿಸಿ ನೀರಿಗೆ ಒಂದು ಸ್ವಲ್ಪ ಶುಂಠಿ ಹಾಕಿ, ಅಂದರೆ ಒಂದು 2 ಲೀಟರಷ್ಟು ಬಿಸಿನೀರಿಗೆ ಸಣ್ಣ ತುಂಡು ಶುಂಠಿ ಹಾಕಿ, ಒಂದು 5 ಗ್ರಾಮ್ಸ್ ಅಷ್ಟು ಶುಂಠಿ ಹಾಕಿ ಅದನ್ನು ಬಿಸಿ ಮಾಡಿ ಆ ನೀರಿನ ಸೇವನೆ ಮಾಡೋದ್ರಿಂದಾಗಿ ಆ ರೋಗಿಗಳಲ್ಲಿ ತಕ್ಷಣಕ್ಕೆ ಅಂದರೆ ಸ್ವಲ್ಪ ಮಟ್ಟಿಗೆ ಅವರಿಗೆ ನೋವು ಶಮನ ಆಗ್ತದೆ. ಇದಲ್ಲದಿದ್ರೆ ಮನೆ ಹತ್ರ ನಿಮಗೆ ಮರಳು ಹೊಯ್ಗೆ ಸಿಗ್ತದೆ. ಈ ಹೊಯ್ಗೆಯನ್ನು ಸ್ವಲ್ಪ ತಕೊಂಡು ಬರುವಂಥದ್ದು, ಅದಕ್ಕೆ ನುಗ್ಗೆ ಗಿಡದ ಅದರ ಸಿಪ್ಪೆ ಅಥವಾ ತೊಗಟೆ ಜಜ್ಜಿ ಅದಕ್ಕೆ ಹಾಕೋದು, ಅದರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಅದನ್ನು ಬಿಸಿ ಮಾಡಬೇಕು. ಬಿಸಿ ಮಾಡಿ ಶರೀರದ ಎಲ್ಲಿ ನೋವಿದೆಯೋ ಅಲ್ಲಿ ಅವರಿಗೆ ಶಾಖ ಕೊಡುವಂಥದ್ದು, ಬಟ್ಟೆಯಲ್ಲಿ ಕಟ್ಟಿ ಆ ಇಡೀ ಶರೀರದ ಭಾಗಕ್ಕೆ ಅವರಿಗೆ ಶಾಖ ಕೊಡುವಂಥದ್ದು. ಇದರಿಂದಾಗಿ ಇದಕ್ಕೆ ನಾವು ಆಯುರ್ವೇದದಲ್ಲಿ ಸ್ವೇದನ ಕರ್ಮ, ಕೆಲವೊಂದು ಸ್ವೇದನ ಕರ್ಮ ಅಂತ ಇದಕ್ಕೆ ನಾವು ಕರಿತೇವೆ. ಈ ಸ್ವೇದನ ಕ್ರಮ ಮಾಡಿಕೊಳ್ಳೋದ್ರಿಂದಾಗಿ ನೋವುಗಳವರಿಗೆ ನಮಗೆ ಕಡಿಮೆ ಆಗ್ತದೆ. ಇಲ್ಲದಿದ್ದರೆ ಕೆಲವರು ಏನು ಮಾಡ್ತಾರೆ, ಉಪ್ಪಲ್ಲಿ ಕೂಡ ಶಾಖ ಕೊಡ್ತಾರೆ. ಆದರೆ ಈ ಹೊಯ್ಗೆಯಲ್ಲಿ ಮರಳಲ್ಲಿ ಸ್ವೇದನ ಕೊಡೋದು ಅಥವಾ ಮರಳಲ್ಲಿ ಶಾಖ ಕೊಡೋದ್ರಿಂದಾಗಿ ಆ ನೋವು ಅವರಿಗೆ ತಕ್ಷಣಕ್ಕೆ ಅವರಿಗೆ ಕಡಿಮೆ ಆಗ್ತದೆ. ಆದರೆ ಇದು ಹೇಗೆ ಅಂತ ಹೇಳಿದ್ರೆ, ಸ್ವಲ್ಪ ಮಟ್ಟಿಗೆ ಅವರು ವೈದ್ಯರನ್ನು ಸಂಪರ್ಕ ಮಾಡಿಕೊಂಡೇ ಚಿಕಿತ್ಸೆ ಮಾಡಿಕೊಳ್ಳುವಂಥದ್ದು ಬಹಳ ಉತ್ತಮ. ಯಾಕಂದರೆ ಇದು ಸ್ವಲ್ಪ ಟೈಮ್ ತಗೊಳ್ತದೆ, ಚಿಕಿತ್ಸೆ ಮಾಡಲಿಕ್ಕೆ ಕೂಡ ಸ್ವಲ್ಪ ಟೈಮ್ ತಗೊಳ್ತದೆ. ಅದೇ ರೀತಿ ಇನ್ನೊಂದು ನೆನಪಿಟ್ಕೊಳ್ಳಿ, ಯಾರಿಗೆ ಆಮವಾತ ಇದೆಯೋ ಅವರು ದಯವಿಟ್ಟು ಎಣ್ಣೆ ಹಚ್ಚಿ ಮಸಾಜನ್ನು ಮಾಡ್ಕೊಳ್ಳುವಂಥದ್ದು ಮಾಡಲೇಬಾರದು. ಇದು ಅದಕ್ಕೆ ಅಪಥ್ಯ ಅಂತ ನಾವು ಕರಿತೇವೆ. ಅದು ಹೌದು, ಈ ನೋಡಿ ಕೆಲವು ನೋವುಗಳಲ್ಲಿ ಎಣ್ಣೆ ಹಚ್ಚಿ ಅಭ್ಯಂಗ ಮಾಡಬೇಕು. ಆದರೆ ಈ ಆಮವಾತ ಕಂಡೀಷನ್ ಯಾರಿಗಿರ್ತದೋ ಅವರು ಎಣ್ಣೆ ಹಚ್ಚಿ ಅಭ್ಯಂಗ ಮಾಡುವಂಥದ್ದು, ಯಾರಾದರೂ ಹೇಳಿದ್ರು ಅಂತ ಹೇಳಿ ಸಿಕ್ಕಿದ ಎಣ್ಣೆ ಹಾಕ್ಕೊಂಡು ಉಜ್ಜುವಂಥದ್ದು ದಯವಿಟ್ಟು ಮಾಡಬೇಡಿ, ನೋವು ಜಾಸ್ತಿ ಆಗ್ತದೆ ಅದರಿಂದಾಗಿ.
ಹಾಗಿದ್ರೆ ಮಸಾಜ್ ಮಾಡುವಾಗ
ಮಾಡಬಾರ್ದು ಅಂತ ಕಂಡೀಷನ್ಗಳಲ್ಲಿ ನಮಗೆ ಮಾಡಬಾರ್ದು ಅಂತ ನಾವು ಹೇಳ್ತೇವೆ. ಯಾಕಂದ್ರೆ ಅದರಲ್ಲಿ ತೈಲ ಅಭ್ಯಂಜನ ವರ್ಜ್ಯ ಅಥವಾ ಮಾಡಬಾರ್ದು ಅಂತ ಹೇಳುವಂಥದ್ದು ನಮಗೆ ಇರುವಂತಹ ಆಪ್ತೋಪಚನ ಅಂತ ಹೇಳ್ತೇವೆ ನಾವು ಅದಕ್ಕೆ.
ಹೀಗೆ ಇನ್ನೊಂದು ನೋವು ಅಂತ ಹೇಳಿದರೆ ಸಾಮಾನ್ಯ ನಮ್ಮಲ್ಲಿ ಬೆನ್ನು ನೋವು ಅನ್ನುವಂಥದ್ದು. ಈ ಬೆನ್ನು ನೋವಿಗೆ ಯಾವ ರೀತಿಯಲ್ಲಿ ಕಾರಣ ಮತ್ತು ಇದನ್ನು ನೋವು ಕಡಿಮೆ ಮಾಡಲಿಕ್ಕೆ ಯಾವ ಒಂದು ಕ್ರಮಗಳನ್ನು ಅನುಸರಿಸಬಹುದು ಅನ್ನುವಂಥ.
ಈ ಬೆನ್ನು ನೋವೆಲ್ಲ ಬರುವುದು ಯಾರಿಗೆ? ಒಂದು 50 ವರ್ಷ 60 ವರ್ಷ ಆದವರಿಗೆ ಬೆನ್ನು ನೋವು ಬರಬೇಕು. ಆದರೆ ಈಗ ನಾವು ಇದನ್ನು ನೋಡ್ತಾ ಹೋದರೆ ಆ ವ್ಯಕ್ತಿಯ ಸಾಮಾನ್ಯ ವರ್ಷ 18 ಇದ್ದರೂ ಕೂಡ ಅವನ ಶರೀರದ ಒಳಗಡೆ ಇರುವಂತಹ ಏನು ಸೆಲ್ಸ್ಗಳಿದೆ ಅದಕ್ಕೆ ಆಲ್ರೆಡಿ 50 ವರ್ಷ ಕಳೆದಿದೆ ಅಂತ ಹೇಳುವಂಥದ್ದು. ನಾನು ಹೊರಗಡೆ ನೋಡ್ಲಿಕ್ಕೆ ಒಂದು 18 ವರ್ಷ 20 ವರ್ಷ ಅಥವಾ 30 ವರ್ಷ ಅಂತ ಕಾಣ್ಬೋದು, ಒಳಗಡೆ ಆಲ್ರೆಡಿ ಅದು ಡಿಜನರೇಟ್ ಆಗಿ ಆ ಲೆವೆಲ್ಗೆ ರೀಚ್ ಆಗಿರ್ತದೆ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇದು ನಮ್ಮಲ್ಲಿ ಒಂದು ಸರಿಯಾದಂತಹ ವಿಹಾರ ಅಂತ ಹೇಳ್ತೇವೆ ನಾವು, ಎಕ್ಸಸೈಸ್ ಅಂತ ಹೇಳ್ತೇವೆ, ಇದು ಇಲ್ಲದೆ ಇರುವಂಥದ್ದು, ಇದರ ಬಗ್ಗೆ ಮಾಹಿತಿ ಇಲ್ಲದೆ ಇರುವಂಥದ್ದು. ಇನ್ನೊಂದು ನಾವು ಮಾಡುವ ಕೆಲವೊಂದು ತಪ್ಪುಗಳು. ಉದಾಹರಣೆಗೆ ನಿಮಗೆ ನೋಡಿ, ಈ ಬೆನ್ನು ನೋವು ಕಾಣಿಸಿಕೊಳ್ಳುವಂಥದ್ದು ಯಾರಿಗೆ ಅಂತ ನೋಡಿದರೆ, ಸಾಮಾನ್ಯವಾಗಿ ಅತಿಯಾಗಿ ಯಾರು ಕೂತ್ಕೊಂಡು ಕೆಲಸ ಮಾಡ್ತಾರೆ, ಮನೆಗೆ ಹೋಗಿ ಏನೋ ಭಾರ ಎತ್ತುದೇನೋ ಕೆಲಸ ಮಾಡಿರ್ತಾರೆ, ಅವರಿಗೆ ಬೆನ್ನು ನೋವು ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಆಗ್ತದೆ. ಇನ್ನೊಂದು ಅತಿಯಾಗಿ ಬೈಕಲ್ಲಿ ಹೋಗುವವರಿಗೆ, ಜಾಸ್ತಿ ಬೈಕ್ ರೈಡ್ ಮಾಡುವವರಿಗೆ ಈ ಬೆನ್ನು ನೋವುಗಳು ಬಹಳ ಸಾಮಾನ್ಯ. ಈ ಬೆನ್ನಿನ ಭಾಗದಲ್ಲಿ ಬಹಳ ಬೇರೆ ಬೇರೆ ರೀತಿಯ ನೋವುಗಳು ನಮಗೆ ಕಾಣಲಿಕ್ಕೆ ಸಿಗ್ಬೋದು. ಒಂದು ಬೆನ್ನಿನ ಭಾಗದಿಂದ ನಮ್ಮ ಬಟಕ್ಸ್ ಏನಿದೆ ಹಿಂದ್ಗಡೆ ಭಾಗಕ್ಕೆ ಹಾಗೂ ಮೊಣಕಾಲಿನ ಹಿಂದೆ ಭಾಗ, ನಾವು ಅದಕ್ಕೆ ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್ ಅಂತ ಕರಿತೇವೆ, ಹಾಗೂ ನಮ್ಮ ಕಾಫ್ ಮಸಲ್ಸ್, ಈ ಒಂದು ಲೈನ್ ಅದು ಅಂದ್ರೆ ಬೆನ್ನಿನ ಭಾಗದಿಂದ ಬಟಕ್ಸ್ ಇಂದ ಕಾಲ್ನವರೆಗೆ. ನಾವು ಆಯುರ್ವೇದದಲ್ಲಿ ಏನು ಹೇಳಿದೇವೆ ಅಂತ ಹೇಳಿದ್ರೆ, ಕಟಿ ಪೃಷ್ಠ ಊರು ಜಾನು ಜಂಗ ಕ್ರಮ ಆತ ಅಂತ ಹೇಳಿ. ಅಂದ್ರೆ ಕಟಿ ಭಾಗದಿಂದ ಪೃಷ್ಠ ಭಾಗಕ್ಕೆ, ಅಲ್ಲಿಂದ ಜಂಗ ಭಾಗಕ್ಕೆ, ಜಾನು ಭಾಗಕ್ವರೆಗೆ ಅದು ಮೂವ್ಮೆಂಟ್ ಆಗುವಂಥದ್ದು. ಇದಕ್ಕೆ ನಾವು ಈಸಿಯಾಗಿ ನಿಮಗೆ ಅರ್ಥ ಮಾಡಿದ್ರೆ ಸಯಾಟಿಕ್ ಪೈನ್ ಅಂತ ಹೇಳ್ತೇವೆ ನಾವು ಇದಕ್ಕೆ. ಇದು ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ನಮ್ಮ ಬೆನ್ನಿನ ಭಾಗದಲ್ಲಿ ಒಂದು ದೊಡ್ಡದಂತ ಒಂದು ನರ್ವ್ ಇದೆ, ಅದು L4 L5. ಈಗ ಬೆನ್ನು ಹೇಗೆ ಅಂತ ಹೇಳಿದ್ರೆ, ಇಡೀ ನಮ್ಮ ಶರೀರದ ಕುಷನಿಂಗ್ ವರ್ಕ್, ಅಂದ್ರೆ ಇಡೀ ನಮ್ಮ ಮೂವ್ಮೆಂಟ್ ಆಗಬೇಕಾದ್ರೆ ಒಂದು ಕುಷನ್ ತರ ಅದು ಕೆಲಸ ಮಾಡ್ತದೆ, ಅಥವಾ ಒಂದು ಶಾಕ್ ಅಬ್ಸರ್ವರ್ ತರ ಕೆಲಸ ಮಾಡ್ತದೆ. ಈ ಭಾಗದಲ್ಲಿ ಎರಡು ಬೋನ್ಗಳ ಮಧ್ಯದಲ್ಲಿ ಒಂದು ಡಿಸ್ಕ್ ಇರ್ತದೆ. ಡಿಸ್ಕ್ ಅಂತ ಹೇಳಿದ್ರೆ ಒಂದು ಮೆತ್ತನೆ ಆದಂತಹ ಒಂದು ಎಣ್ಣೆ ಪದಾರ್ಥ ಅಂತ ಅಂದ್ಕೊಳ್ಬಹುದು. ಆ ರೀತಿ ಇರುವಂತಹ ಒಂದು ಭಾಗ. ಅಲ್ಲಿಂದ ಕೆಲವೊಂದು ನರಗಳು, ಸ್ಪೈನಲ್ ಕಾರ್ಡಿಂದ ಬಂದಂತಹ ಕೆಲವೊಂದು ನರಗಳು ಅದು ನಮ್ಮ ಬೇರೆ ಬೇರೆ ಶರೀರದ ಭಾಗಕ್ಕೆ ಹೋಗ್ತದೆ. ಅದರಲ್ಲಿ ಈ ಸಯಾಟಿಕ್ ನರ್ವ್ ಕೂಡ ಒಂದು. L4 L5 region ಇರುವಂತಹ ಸಯಾಟಿಕ್ ನರ್ವ್ ಏನಿರ್ತದೆ ಅದು ಬೆನ್ನಿನ ಭಾಗದಿಂದ ಕಾಲಿನ ಭಾಗದವರೆಗೆ ನಾನು ನಿಮಗೆ ಹೇಳ್ತಾ ಇದ್ದೆ, ಅಲ್ಲಿವರೆಗೆ ಹೋಗುವಂಥದ್ದು. ಈ ಬೆನ್ನಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ಕೆಲವೊಂದು ನಾವು ಮಾಡಿದಂತಹ ತಪ್ಪುಗಳಿಂದ, ಉದಾಹರಣೆಗೆ ಮುಂದೆ ಬಗ್ಗಿ ಭಾರ ಎತ್ತುವಂಥದ್ದಾಗಿರ್ಬೋದು, ಯಾವುದಾರೊಂದು ಹಿಡಿದು ಎಳೆಯುವಂಥ ಕೆಲಸಗಳು, ದೂಡುವಂಥ ಕೆಲಸಗಳು, ಹಿಂಡುವಂಥ ಅಂದರೆ ಆ ಥರದ್ದು ಏನಾದರೂ ಬಗ್ಗಿ ಕೆಲಸ ಮಾಡಿದರೆ, ಅಥವಾ ಬೆನ್ನಿನ ಭಾಗಕ್ಕೆ ಏನಾದರೂ ತಾಗಿದ್ರೆ, ಇದು ಬಹಳ ಸಾಮಾನ್ಯವಾಗಿರುವಂತಹ ಒಂದು ತೊಂದರೆ. ಸೊ ಅಂಥವರಿಗೆ ಏನಾಗ್ತದೆ, ನಾವು ಅಭಿಘಾತಜನ್ಯ ಅಂತ ಹೇಳ್ತೇವೆ. ಅದರಿಂದಾಗಿ ಈ ಬೆನ್ನಿನ ಭಾಗದಲ್ಲಿರುವಂಥ ಡಿಸ್ಕ್ ಏನಿರ್ತದೆ, ಆಯುರ್ವೇದದಲ್ಲಿ ನಾವು ಹೇಳ್ತೇವೆ, ಅದು ಬಲ್ಜಾಗಿ ಅಥವಾ ಅದಕ್ಕೆ ಏನಾದರೂ ಅದು ಡಿಜನರೇಷನ್ ಆಗಿ ಸವೆತ ಉಂಟಾಗುವಂಥದ್ದನ್ನು ಹೇಳ್ತೇವೆ ನಾವು. ಡಿಜನರೇಷನ್ ಅಂತ ಹೇಳಿದ್ರೆ ಸವೆತ, ಸವೆತ ಉಂಟಾಗಿ ಕಾಣಿಸಿಕೊಳ್ಳುವಂಥದ್ದು ನಮಗೆ ಬಹಳ ಸರ್ವೇ ಸಾಮಾನ್ಯ. ಇದಕ್ಕೆ ನಾನು ಹಾಗೆ ನಿಮಗೆ ಹೇಳ್ತಾ ಇದ್ದೆ ಗೃದ್ರಸಿ ಅಂತ ಹೇಳಿ. ಇದಕ್ಕೆ ನಾವು ಗೃದ್ರಸಿ ಅಂತ ನಾವು ಕರಿತೇವೆ. ಗೃದ್ರಸಿ ಅಂತ ಹೇಳಿದ್ರೆ ನಾನಾಗೆ ಹೇಳಿದೆ ಗಿಡುಗ ನಡೆದ ಹಾಗೆ ಅಂತ ಹೇಳಿ. ಅದು ನೋಡುವಾಗಲೇ ನಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ, ಅವ್ನು ನಡಿಬೇಕಾದ್ರೆ ಅಷ್ಟು ಕಷ್ಟದಲ್ಲಿ ನಡೆಯುವಂತಹ, ಅದಕ್ಕೆ ನಾವು ಗೈಟ್ ಅಂತ ಹೇಳ್ತೇವೆ. ಕೆಲವೊಂದು ಲಕ್ಷಣಗಳು ನಮಗೆ ನೋಡಿದ್ರೆ ಗೊತ್ತಾಗ್ತದೆ. ಇನ್ನು ಇದಕ್ಕೆ ಬೇಕಾದಂತಹ ಟೆಸ್ಟ್ಗಳು ಬಹಳಷ್ಟು ಇದೆ. ನಮಗೆ MRI ಮಾಡ್ಬೋದು ಅಥವಾ ಎಕ್ಸ್ರೇಗಳನ್ನು ಮಾಡ್ಬೋದು. ಎಕ್ಸ್ರೇ ಮಾಡಿ ನೋಡಿ ಡಿಸೈಡ್ ಮಾಡಿ ಆಯುರ್ವೇದದಲ್ಲಿ ಕೆಲವೊಂದು ಚಿಕಿತ್ಸೆಗಳು ನಮಗೆ ಮಾಡಲಿಕ್ಕಾಗ್ತದೆ. ಉದಾಹರಣೆಗೆ ನಿಮಗೆ ನಾನು ಹೇಳೋದಾದ್ರೆ ಕಟಿಬಸ್ತಿ ಅಂತ ಹೇಳ್ತೇವೆ. ಬೆನ್ನಿನ ಭಾಗಕ್ಕೊಂದು ಕಟ್ಟೆ ಥರ ಒಂದು ಎಣ್ಣೆ ಇಟ್ಟು ಅದರಲ್ಲಿ ಒಂದು ಬೇಕಾದ ಕೆಲವೊಂದು ಆಯುರ್ವೇದದ ಔಷಧಿ ಎಣ್ಣೆಗಳನ್ನು ಇಟ್ಕೊಂಡು ಅದನ್ನು ಅಭ್ಯಂಗಾದಿ ಕರ್ಮಗಳನ್ನು ಮಾಡುವಂಥದ್ದು. ನೋಡಿ, ಕೆಲವರು ಚೆನ್ನಾಗಿ ತಿಕ್ಕಿಸಿ ಮಾಡಿಸುವಂಥದ್ದು, ಆ ಥರದ್ದನ್ನು ದಯವಿಟ್ಟು ಮಾಡಿಸ್ಕೊಳ್ಬೇಡಿ. ನಿಧಾನವಾಗಿ ಅಭ್ಯಂಗವನ್ನು ಮಾಡಿಕೊಂಡು ಕೆಲವೊಂದು ಸ್ವೇದನ ಕರ್ಮಗಳನ್ನು ಮಾಡ್ತೇವೆ ನಾವು. ನೋಡಿ, ಕೆಲವೊಂದು ವಿಶೇಷವಾದಂಥ ಸ್ವೇದನ ಕರ್ಮ ನಮ್ಮಲ್ಲಿ ನಾವು ಮಾಡ್ತೇವೆ. ಅದು ಅಂತ ಹೇಳಿದ್ರೆ ಸ್ಥಾನಿಕ ತೀಕ್ಷ್ಣ ಸ್ವೇದ ಅಂತ ಕರಿತೇವೆ ನಾವು. ಅಗ್ನಿಕರ್ಮಗಳನ್ನು ಕೆಲವೊಂದು ಮಾಡ್ತೇವೆ. ಬೆಂಕಿಯಲ್ಲಿ ಒಂದು ಸುಟ್ಟು ಅದನ್ನು ಆ ಭಾಗಕ್ಕೆ ಸಣ್ಣ ಸಣ್ಣ ಭಾಗದಲ್ಲಿ ಸುಡುವಂತಹ ಚಿಕಿತ್ಸೆಗಳು, ಅದಕ್ಕೆ ನಾವು ಅಗ್ನಿಕರ್ಮ ಅಂತ ಹೇಳ್ತೇವೆ. ಅಗ್ನಿಕರ್ಮ ಮಾಡುವಂಥದ್ದಾಗಿರ್ಬೋದು. ಸ್ಥಾನಿಕವಾಗಿ ಆ ಭಾಗಕ್ಕೆ ಕೆಲವೊಂದು ಎಣ್ಣೆಯನ್ನು ಹಚ್ಚಿ ನಾಡಿ ಸ್ವೇದ ಅಂತ ಹೇಳ್ತೇವೆ ನಾವು. ಕುಕ್ಕರಲ್ಲಿ ಅದನ್ನು ಆ ಔಷಧಿಯನ್ನು ಬಿಸಿ ಮಾಡಿ ಆ ಭಾಗಕ್ಕೆ ನಾವು ಶಾಖವನ್ನು ಕೊಡುವಂಥದ್ದು ಚಿಕಿತ್ಸೆಯನ್ನು ಕೂಡ ನಾವು ಆಯುರ್ವೇದದಲ್ಲಿ ಮಾಡ್ತೇವೆ. ಇನ್ನು ಬಸ್ತಿ ಕರ್ಮಗಳು, ಆಯುರ್ವೇದದ ಪಂಚಕರ್ಮದ ಪ್ರಧಾನವಾದಂಥ ಒಂದು ಚಿಕಿತ್ಸೆ ಬಸ್ತಿ ಕರ್ಮ ಅಂತ ನಾವು ಹೇಳ್ತೇವೆ. ಈ ಬಸ್ತಿ ಕರ್ಮದ ಚಿಕಿತ್ಸೆಯನ್ನು ಕೂಡ ನಮಗೆ ಬೆನ್ನಿನೋವಿಗೆ ನಮಗೆ ಚಿಕಿತ್ಸೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಇಂಥವರಿಗೆ ನಾನು ಹೇಳುವಂಥದ್ದು, ದಯವಿಟ್ಟು ಮುಂದೆ ಬಗ್ಗಿ ಭಾರ ಎತ್ತುವ ಕೆಲಸವನ್ನು ಮಾಡಬೇಡಿ, ಎಳೆಯುವಂಥ ದುಡಿಯುವಂಥ ಕೆಲಸವನ್ನು ಮಾಡಬೇಡಿ. ಬೆನ್ನಿನ ಭಾಗಕ್ಕೆ ಎಳ್ಳೆಣ್ಣೆಯನ್ನು ಹಚ್ಕೊಳ್ಳೋದು ಮಾಡ್ಬೋದು. ಅಥವಾ ಮುರಿವೆಣ್ಣ ಅಂತ ಸಿಗ್ತದೆ ನಮ್ಮ ಆಯುರ್ವೇದ ಔಷಧಿ, ಅದನ್ನು ಬೆನ್ನಿನ ಭಾಗಕ್ಕೆ ಹಚ್ಚಿ ಸ್ವಲ್ಪ ಶಾಖವನ್ನು ಕೊಡುವಂಥದ್ದು ಮಾಡ್ಬೋದು. ಆಹಾರದಲ್ಲಿ ಕೂಡ ಅವರಿಗೆ ಕೆಲವೊಂದು ಪಚನ ಆಗದಂಥ ಆಹಾರಗಳು, ಉದಾಹರಣೆಗೆ ನಿಮಗೆ ತುಂಬ ಈ ಸೊಪ್ಪುಗಳ ಸೇವನೆ ಮಾಡುವಂಥದ್ದು, ದಾಲ್ಗಳನ್ನು, ಪ್ಲೇನ್ ದಾಲ್ಗಳ ಸೇವನೆ ಮಾಡುವಂಥದ್ದು ಅದನ್ನು ಮಾಡಬೇಡಿ. ಹಾಗೂ ಆದಷ್ಟು ನೆಲದ ಮೇಲೆ ಬೆಳೆದಂತಹ ತರಕಾರಿಗಳು, ಕುಂಬಳಕಾಯಿ, ಸೋರೆಕಾಯಿ, ಸೌತೆಕಾಯಿ ಇತ್ಯಾದಿಗಳ ಬೇಗನೆ ಪಚನ ಆಗುವಂತಹ ಏನಿದೆ ಅದನ್ನು ಸೇವನೆ ಮಾಡಿಕೊಳ್ಳಿ. ಇನ್ನು ನಿಮ್ಮ ಹೊಟ್ಟೆಯನ್ನು ಸರಿಯಾಗಿ ಇಟ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ತುಂಬ ಗ್ಯಾಸ್ಟ್ರಿಕ್ ಇರಿಟೇಷನ್ ಆಗುವಂಥದ್ದು, ಹೊಟ್ಟೆ ಕರಗದೇ ಇದ್ದರೆ ಇದರಿಂದ ಕೂಡ ಅವರಿಗೆ ಬೆನ್ನು ನೋವು ಜಾಸ್ತಿ ಆಗ್ತದೆ. ಸೊ ಅದನ್ನು ಆಗದಾಗೆ ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ ಆಹಾರ ಚೆನ್ನಾಗಿರಬೇಕು, ಹಾಗೂ ನೀರಿನ ಸೇವನೆ ಚೆನ್ನಾಗಿರಬೇಕು, ನೀರು ಚೆನ್ನಾಗಿ ಕುಡಿಬೇಕು. ಸೊ ಇದನ್ನು ತಕ್ಷಣಕ್ಕೆ ನಮಗೆ ಶಮನ ಮಾಡ್ಕೊಳ್ಳಿಕ್ಕೆ ನಾನು ಯಾರಿಗೆ ಸಿಕ್ಕಾಪಟ್ಟೆ ಬೆನ್ನು ನೋವಿದೆ ಅವರು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಹೊಟ್ಟೆಯ ಮೇಲೆ ಮಲಕ್ಕೊಂಡು ಸ್ವಲ್ಪ ಏನು ಭುಜಂಗಾಸನವನ್ನು ಪ್ರಾಕ್ಟೀಸ್ ಮಾಡುವಂಥದ್ದು ಮಾಡ್ಬೋದು, ಅಥವಾ ಧನುರಾಸದ ಪ್ರಾಕ್ಟೀಸ್ ಮಾಡುವಂಥದ್ದು ಮಾಡ್ಬೋದು, ಹಿಂದ್ಗಡೆ ಬಗ್ಗುವಂಥದ್ದು, ಈ ಥರದ ಅರ್ಧಚಕ್ರಾಸನಗಳ ಪ್ರಾಕ್ಟೀಸ್ ಮಾಡಿಕೊಂಡ್ರು ಕೂಡ ನೋವು ಸ್ವಲ್ಪ ಮಟ್ಟಿಗೆ ಅವರಿಗೆ ಕಡಿಮೆ ಆಗ್ತದೆ. ಅಥವಾ ಎಣ್ಣೆಯನ್ನು ಹಚ್ಕೊಂಡು ಸ್ವಲ್ಪ ಶಾಖವನ್ನು ಕೊಡುವಂಥದ್ದು ಕೂಡ ಬಹಳ ಉತ್ತಮವಾದದ್ದು.
ಇದರ ಜೊತೆಗೆ ಈಗ ನೀವು ಹೇಳಿದ ಇನ್ನೊಂದು ವಿಷಯ ಅಂತ ಹೇಳಿದರೆ ಹೊಟ್ಟೆಯ ನೋವು.
ಹೌದು,
ಹೊಟ್ಟೆ ನೋವು ಬರಲಿಕ್ಕೆ ಆಹಾರವೇ ಕಾರಣವೋ ಬೇರೆ ಕಾರಣಗಳಿರ್ಬೋದು?
ಬಹಳ ವಿಶೇಷವಾದಂತಹ ಒಂದು ತೊಂದರೆ ಸರ್. ಯಾಕೆಂತ ಹೇಳಿದ್ರೆ ಹೊಟ್ಟೆ ನೋವು ಬಹಳ ರೀತಿಯಲ್ಲಿ ಬರ್ತದೆ. ಆಹಾರ ಪ್ರಧಾನ, ಆದರೆ ಅದರ ಜೊತೆಗೆ ಯಾರು ತುಂಬ ಚಿಂತೆ ಮಾಡ್ತಾರೆ ಕೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ನಿಮಗೆ ಅದು ಹೌದಾ ಅಂತ ಅನ್ನಿಸ್ಬೋದು. ತುಂಬ ಚಿಂತೆ ಮಾಡ್ತಾರೆ, ಸರಿಯಾದ ಸಮಯಕ್ಕೆ ಆಹಾರ ಸೇವನೆ ಮಾಡೋದಿಲ್ಲ. Stress is also one of the reason. ಹೊಟ್ಟೆ ಭಾಗದಲ್ಲಿ ನೋಡಿ, ಸಣ್ಣ ಮಕ್ಕಳಿಗೆ ನಮಗೆ ಹುಳದ ತೊಂದರೆ ಅಂತ ನಮ್ಮಲ್ಲಿ ಬರ್ತಾರೆ, ಅವರಿಗೆ ಹೊಟ್ಟೆ ನೋವು ಬರ್ತದೆ. ಆಹಾರದ ವಿಪರೀತದಿಂದ, ವೈಪರೀತ್ಯ ಅಂತ ನಾವು ಕರಿಬಹುದು. ನಿನ್ನೆ ಆಹಾರ ಸೇವನೆ ಮಾಡುವಂಥದ್ದು ಅಥವಾ ಫ್ರೆಶ್ ಆಗಿಲ್ಲದೇ ಇರುವಂಥ ಆಹಾರ ಸೇವನೆ ಮಾಡೋದ್ರಿಂದ ಕೂಡ ಹೊಟ್ಟೆ ನೋವುಗಳು ಕಾಣಿಸಿಕೊಳ್ಳುವಂಥದ್ದು ಬಹಳ ಸರ್ವೇ ಸಾಮಾನ್ಯ. ಹೊಟ್ಟೆ ನೋವಲ್ಲಿ ಕೂಡ ನೋಡಿ, ಹೊಟ್ಟೆ ನೋವು ಈವನ್ ಹೊಟ್ಟೆ ನಮಗೆ ಏನು ಹೇಳ್ತೇವೆ, ಕಿಡ್ನಿ ಸ್ಟೋನ್ಗಳಲ್ಲಿ ಅದರಲ್ಲಿ ಹೊಟ್ಟೆ ನೋವುಗಳು ಕಾಣಿಸ್ಕೊಳ್ತದೆ. ನೋಡಿ, ಕಿಡ್ನಿ ಸ್ಟೋನಲ್ಲಿ ಕಾಣಿಸ್ಕೊಳ್ಳುವಂಥ ಹೊಟ್ಟೆ ನೋವೇನಿದೆ ಅದು ಬಹಳ ಪೆಕ್ಯುಲರ್ ಆಗಿರ್ತದೆ. ಲಾಯಿನ್ ಟು ಗ್ರಾಯಿನ್ ಅಂತ ಕರಿತೇವೆ. ನಮ್ಮ ಬೆನ್ನಿನ ಭಾಗದಿಂದ ನಮ್ಮ ತೊಡೆಯ ಭಾಗದಕ್ಕೆ ನೋವು ಬರ್ತದೆ. It's a very clear evident. ಆ ಲಕ್ಷಣಗಳು ಬಹಳ ಕ್ಲೀನಾಗಿ ಕಾಣುವಂಥದ್ದು. ಹೇಗೆ ಅಂತ ಹೇಳಿದ್ರೆ, ಬೆನ್ನಿನ ಭಾಗದಿಂದ ತೊಡೆಯ ಭಾಗಕ್ಕೆ ಕಾಣಿಸಿಕೊಳ್ಳುವಂಥ ನೋವಿದ್ರೆ ಖಂಡಿತವಾಗ್ಲೂ ಅದು ಕಿಡ್ನಿ ಸ್ಟೋನ್ಗೆ ಸಂಬಂಧಪಟ್ಟದ್ದಾಗಿರ್ಬೋದು. ಇನ್ನು ಹೊಟ್ಟೆಯ ಬಲಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ಸಿವಿಯರ್ ಪೇನ್ ಅಪೆಂಡಿಕ್ಸ್ ಇಂದ ಬಂದಿರಲಿಕ್ಕೂ ಸಾಕು, ಅದು ಕೂಡ ಒಂದು ಕಾರಣ ಆಗಿರ್ತದೆ. ಅಪೆಂಡಿಸೈಟಿಸ್ ಅಂತ ಹೇಳ್ತೇವೆ, ಅಪೆಂಡಿಕ್ಸ್ ಅಂತ ಕರಿತೇವೆ. ಇದರಿಂದ ಕೂಡ ನಮಗೆ ಹೊಟ್ಟೆ ನೋವುಗಳು ಕಾಣಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಆಹಾರ ಒನ್ ಆಫ್ the reason. ಆಹಾರ ಕೂಡ ಹೌದು, ಆದರೆ ಆಹಾರದಲ್ಲಿ ಕೂಡ ಯಾರು ಏನು ಹೇಳ್ತಾರೆ ತುಂಬ ಫಾಸ್ಟ್ ಫುಡ್ಗಳ ಸೇವನೆ ಮಾಡ್ತಾರೆ ಅಥವಾ ಯಾರು ತುಂಬ ಬಟಾಟೆಯಿಂದ ಮಾಡಿದಂತಹ ಪೊಟ್ಯಾಟೊ ಯೂಸ್ಡ್ ಫ್ರೈಡ್ ಫುಡ್ಗಳನ್ನೆಲ್ಲ ಯೂಸ್ ಮಾಡ್ತಾರೆ ಅವರಿಗೆ ಖಂಡಿತವಾಗ್ಲೂ ಹೊಟ್ಟೆ ನೋವಿನ ತೊಂದರೆಗಳು ಬರುವುದು ಬಹಳ ಸರ್ವೇ ಸಾಮಾನ್ಯ. ನೀರು ಚೆನ್ನಾಗಿ ಕುಡಿಬೇಕು. ಯಾರು ನೀರು ಕಡಿಮೆ ಕುಡಿತಾರೋ ಅವರಿಗೆ ಹೊಟ್ಟೆ ನೋವು ಬರುವಂಥದ್ದು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗೂ ಇದು ಬಹಳ ಸರ್ವೇ ಸಾಮಾನ್ಯವಂತ ಲಕ್ಷಣಗಳು ಸರ್. ಹೊಟ್ಟೆ ನೋವು ಅಂತ ಹೇಳುವಂಥ it's A vast ದೊಡ್ಡ ತೊಂದರೆಗಳು. ಅವರಿಗೆ ನಾನು ಈಸಿಯಾಗಿ ಹೇಳೋದ್ರೆ ನಿಮಗೆ ಮಜ್ಜಿಗೆಗೆ ಸ್ವಲ್ಪ ಶುಂಠಿ, ಉಪ್ಪು, ಹಿಂಗು ಹಾಕಿ ಸೇವನೆ ಮಾಡಿಕೊಳ್ಳುವಂಥದ್ದು ಉತ್ತಮ. ಸ್ವಲ್ಪ ಶುಂಠಿ, ಸ್ವಲ್ಪ ಹಿಂಗು, ಸ್ವಲ್ಪ ಉಪ್ಪು, ಮಧ್ಯಾಹ್ನ ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ಆ ಹೊಟ್ಟೆ ನೋವಿನಿಗೆ, ಹೊಟ್ಟೆ ತಿಂದದ್ರಿಂದ ಏನಾದರೂ ಅಸ್ವಸ್ಥತೆ ಬಂದಿದ್ರೆ ಅವರಿಗೆ ಅದು ಖಂಡಿತವಾಗ್ಲೂ ಉಪಕಾರ ಆಗ್ತದೆ.
ಈ ಫುಡ್ ಪಾಯ್ಸನಿಂಗ್ನಿಂದಾಗಿ ಕೂಡ ಈ ಥರ ಹೊಟ್ಟೆ ನೋವು ಬರುತ್ತೆ.
ಹೌದು, ನಾನು ಅದೇ ಹೇಳಿದಲ್ಲ, ಫುಡ್ ಪಾಯ್ಸನಿಂಗ್ ಅಂತ ಹೇಳಿದ್ರೆ ಏನು? ನಿನ್ನೆ ಆಹಾರ, ಕೊಳೆತ ಆಹಾರ, ಹಾಳಾದ ಆಹಾರ, ಇದರ ಸೇವನೆ ಮಾಡೋದ್ರಿಂದ ಕೂಡ ಹೊಟ್ಟೆ ನೋವುಗಳು ಕಾಣಿಸ್ಕೊಳ್ಬೋದು. But food poisoning it's a different subject. ಏನಾಗ್ತದೆ ಅಂತ ಹೇಳಿದ್ರೆ ಬಹಳ ಜಾಗ್ರತೆ ಮಾಡ್ಕೊಳ್ಬೇಕು, ಯಾಕೆಂದರೆ ಅದು ಪ್ರಾಣಹಾನಿ ಕೂಡ ಮಾಡ್ಬೋದು ಫುಡ್ ಪಾಯ್ಸನಿಂಗ್ ಅಂತ ಹೇಳುವಂಥದ್ದು. ಅವರಿಗೆ ನಾವು ತಕ್ಷಣಕ್ಕೆ ಬಂದರೆ ಆಯುರ್ವೇದದಲ್ಲಿ ಚಿಕಿತ್ಸೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಸ್ವಲ್ಪ ಅದು ಕಾಂಪ್ಲಿಕೇಶನ್ ಆದರೆ ಅದು ಸ್ವಲ್ಪ ನಮಗೆ ಚಿಕಿತ್ಸೆ ಮಾಡಲಿಕ್ಕೆ ಕಷ್ಟ ಕೂಡ ಆಗ್ಬೋದು. ಯಾಕೆಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದೆ ನಿಮಗೆ, ಫುಡ್ ಪಾಯ್ಸನ್ ಆದವರಿಗೆ ವಾಮಿಟಿಂಗ್ ಬರುವಂಥದ್ದು, ಸಿಕ್ಕಾಪಟ್ಟೆ ವಾಂತಿ ಮಾಡ್ಕೊಳ್ಳುವಂಥ, ಸಿಕ್ಕಾಪಟ್ಟೆ ಲೂಸ್ ಮೋಷನ್ ಹೋಗುವಂಥದ್ದು, ಭೇದಿ ಆಗುವಂಥದ್ದು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಅದು ತುಂಬ ಸಲ ಆದರೆ ಅವರಿಗೆ ಅದು ಪ್ರಾಣಹಾನಿ ಆಗ್ತದೆ ಅಥವಾ ಅವರಿಗೆ ಸಾಯುವಂಥ ಸಂಭವ ಕೂಡ ನಮಗೆ ನೋಡಲಿಕ್ಕೆ ಸಿಗ್ತದೆ. ಸೊ ಅದಾಗಬಾರದು. ಇನಿಷಿಯಲ್ ಇದ್ದರೆ ಖಂಡಿತವಾಗ್ಲೂ ನಮಗೆ ಆಯುರ್ವೇದದಲ್ಲಿ ಚಿಕಿತ್ಸೆ ಮಾಡ್ಬೋದು. ಹಿಂಗ್ವಾಷ್ಟಕ ಚೂರ್ಣ ನಮ್ಮಲ್ಲಿ ಹೇಳಿದಂಥ ಒಂದು ಅದ್ಭುತವಾದಂಥ ಔಷಧಿ ಹಿಂಗ್ವಾಷ್ಟಕ ಚೂರ್ಣ ಅಂತ ಹೇಳ್ತೇವೆ, ಅಷ್ಟಚೂರ್ಣ ಅಂತ ಹೇಳ್ತೇವೆ. ಇದರ ಸೇವನೆ ಮಾಡುವಂಥದ್ದು ಬಹಳ ಉತ್ತಮ. ಇನ್ನು ಆಯುರ್ವೇದದಲ್ಲಿ ತಕ್ರಾರಿಷ್ಟ ಅಂತ ನಾವು ಹೇಳಿದ್ದೇವೆ, ಇದು ಕೂಡ ಬಹಳ ವಿಶೇಷವಾದಂಥ ಒಂದು ಔಷಧಿ ಹೌದು. ಒನ್ಸ್ ಅಗೇನ್ ಅದನ್ನು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿಯೇ ಸೇವನೆ ಮಾಡಿಕೊಳ್ಳುವಂಥದ್ದು ಉತ್ತಮ.
ಒಳ್ಳೆಯದು ಡಾಕ್ಟರ್ ಕೇಶವರಾಜ್ ಅವರೇ. ಮುಖ್ಯವಾಗಿ ಬೇರೆ ಬೇರೆ ರೀತಿಯ ನೋವುಗಳಿಗೆ ಯಾವ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಶಮನವನ್ನು ನಾವು ನಮ್ಮಷ್ಟಕ್ಕೆ ಮಾಡಿಕೊಳ್ಬಹುದು ಅನ್ನೋದರ ಒಂದು ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ತೆ.